ನಮಸ್ಕಾರ ವೀಕ್ಷಕರೇ, KARAVALI NADI YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ನಾವಿಲ್ಲಿ ಸುಖವಾಗಿ ನಿದ್ರಿಸ್ತಿದ್ದೇವೆ ಅಂದ್ರೆ ಅದಕ್ಕೆ ಕಾರಣ ಗಡಿಯಲ್ಲಿ ನಮ್ಮ ರಕ್ಷಣೆಗಾಗಿ ನಿಂತ ಯೋಧರು. ಅಂತಹ ದೇಶ ರಕ್ಷಣೆಯಲ್ಲಿ ತನ್ನ ಜೀವವನ್ನೇ ಪಣವಾಗಿಟ್ಟು ದೇಶ ಕಾಯುವ ಯೋಧರನ್ನ ಸ್ಮರಿಸಿ ಗೌರವಿಸುವ ವಿಶೇಷ ಸರಣಿ ಮಾತುಜೆ ಸಲಾಂ ಯೋಧರಿಗೊಂದು ಸಲಾಂ ಸಿಡಿದೆದ್ದವರ ಕಥೆ ಸಂಚಿಕೆಯ ಈ ಬಾರಿಯ ವಿಶೇಷ ಅತಿಥಿ ಶಶಿಕಿರಣ್ ಹೆಬ್ರಿ ಅವರು, ಭೂಸೇನಾ ಯೋಧರು. ಇವರು ಹದಿನೇಳು ವರ್ಷದಿಂದ ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇವರು ನಮ್ಮ ಈ ಸರಣಿಯ ಅತಿಥಿ. ಇವರ ಪತ್ನಿ ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ನಿಮ್ಗೆ ಕೂಡ. ಭೂಸೇನಾ ಯೋಧರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ. ಆ ಒಂದು ವೃತ್ತಿಯ ಬಗ್ಗೆ ನಿಮಗೆ ಎಷ್ಟೊಂದು ಹೆಮ್ಮೆ ಇದೆ ಮತ್ತು ಆ ಒಂದು ನಿಮ್ಮ ಸೇನೆಯ ವಿಚಾರದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನನಗೆ ತುಂಬ ಹೆಮ್ಮೆ ಇದೆ. ಯಾಕಂದರೆ ನಾನು ಸಣ್ಣದಿರಬೇಕಾದ್ರೂ ತುಂಬ ಆಸೆ ಇತ್ತು, ಅಂದರೆ ಆರ್ಮಿ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು ಹೋಗಬೇಕು ಅಂತ.
ಹ್ಮ್
ಆದರೆ ನಮಗೆ ಯಾವುದೇ ಪ್ರೊಸೆಸ್ ಹೇಗೆ ಹೋಗೋದು ಏನೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ನಾನು ಫಸ್ಟ್ ಇಯರ್ ಡಿಗ್ರಿಯಲ್ಲಿ ಇರಬೇಕಾದ್ರೆ ನಮ್ಮ ಕಾಲೇಜಲ್ಲಿ ಎಲ್ಲರೂ ಆರ್ಮಿಗೆ ಜಾಯ್ನ್ ಆಗಬೇಕು ಅಂದರೆ ಉಡುಪಿಯಲ್ಲಿ ಇಂಟರ್ವ್ಯೂ ಇತ್ತು.
ಹ್ಮ್ ಹ್ಮ್
ಸೊ ಓಪನ್ ರ್ಯಾಲಿ ಅಂತ ಹೇಳ್ತಾರೆ, ಅದಕ್ಕೆ ಎಲ್ಲರೂ ಹೋಗ್ತಾಯಿದ್ರು. ಸೊ ನಾನು ಅವ್ರ ಜೊತೆ ಹೋಗುವ, ನೋಡುವ ಏನಾಗ್ ಏನು ಹೇಗಿದೆ ಅಂತ.
ಹ್ಮ್
ಸೊ ನಾನು ಹಾಗೆ ಅವ್ರ ಜೊತೆ ಹೋದೆ. ಸುಮಾರು ಒಂದು ಹದಿನೈದು ಜನ ಹೋಗಿದ್ವಿ. ಅದರಲ್ಲಿ ನಾನು ಮತ್ತು ಒಬ್ಬ ನಿತ್ಯಾನಂದ ಅಂತ ಇದ್ದ ಹೆಬ್ರಿಲಿ, ಅವರಿಬ್ಬರು ಸೆಲೆಕ್ಷನ್ ಆಗಿದ್ರು.
ಹ್ಮ್ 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 ಹ್ಮ್
ಆದಮೇಲೆ ನಮ್ಮ ಅವನು ಇನ್ಫೆಂಟ್ರಿಗೆ ಹೋದ, ನಾನು ಕೋರ್ ಅಂತ ಒಂದು ಆರ್ಮಿಯಲ್ಲಿ ಕೋರ್ ಮತ್ತು ಇನ್ಫೆಂಟ್ರಿ ಅಂತಿದೆ. ಇನ್ಫೆಂಟ್ರಿ ಅಂದರೆ ನಾವು ಫೈಟಿಂಗ್ ಫೋರ್ಸ್ ಅಂತೇವೆ, ಹಾಗೆ ಕೋರನ್ನು ನಾವು ಸಪೋರ್ಟಿಂಗ್ ಫೋರ್ಸ್ ಆಗಿ ಯೂಸ್ ಮಾಡ್ತಾರೆ.
ಹ್ಮ್
ಈಗ ಎ ಎಸ್ ಸಿ ಅಂತ, ಆರ್ ಈ ಸಪ್ಲೈ ಕೋರ್ ಅಂತ, A M C army medical ಅಂತ, ಆದಮೇಲೆ ಇಂಜಿನಿಯರ್ ಅನ್ಸಿದೆ, ಆದಮೇಲೆ ಸಿಗ್ನಲ್ ಅಂತಿದೆ. ಇವೆಲ್ಲ ಸಪೋರ್ಟಿಂಗ್ ಫೋರ್ಸ್ ಆಗಿರ್ತದೆ. ಆರ್ಮಿಲಿ ಫೈಟಿಂಗ್ ಏನಾಗ್ತದೆ, ಯುದ್ಧ ಆಗ್ತದೆ, ಆ ಸಂದರ್ಭದಲ್ಲಿ ಒಂದು ಸಪೋರ್ಟಿಂಗ್ ಫೋರ್ಸ್ ಆಗಿರ್ತದೆ. ಇವಾಗ ನಾನು ಮೆಡಿಕಲಲ್ಲಿ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ಓಕೆ. ಈಗ ನೀವು ಹೇಳಿದ್ರಿ ಸರ್, ಸಣ್ಣನಲ್ಲಿ ಇಂಟ್ರೆಸ್ಟ್ ಇತ್ತು, ಬಟ್ ಅದಕ್ಕೆ ಯಾವ ರೀತಿ ಹೋಗಬೇಕು ಅಂತ ಗೊತ್ತಿರಲಿಲ್ಲ ಅಂತ.
ಹಾಂ,
ಆ ಒಂದು ಸಣ್ಣದಲ್ಲಿ ಇಂಟ್ರೆಸ್ಟ್ ಬರಲಿಕ್ಕೆ ನಿಮ್ಗೆ ಯಾರಾದರೂ ಪ್ರೇರಣೆ ಇದ್ರಾ? ಯಾಕೆ ಆ ಒಂದು ಕೆಲಸ ಸೇವೆಯನ್ನು ಮಾಡಬೇಕು ಅನ್ನುವಂಥ ಒಂದು ಆಸೆ ಬಂತು ಅಂತ?
ಆಲ್ಮೋಸ್ಟ್ ಸಣ್ಣ ಮಕ್ಕಳು ಎಲ್ಲರಿಗೂ ಒಂದು ಆರ್ಮಿ ಹೋಗ್ಬೇಕಂತ ಹುಡುಗರಿಗೆಲ್ಲ ಆಸೆ ಇರ್ತದೆ.
ಹ್ಮ್ ಹ್ಮ್
ಅಂದರೆ ಆರ್ಮಿದು ಫಿಲ್ಮ್ ಆಗಲಿ ಏನಾದರೂ ನೋಡಿದಾಗ, ಅವರ ಒಂದು ಯೂನಿಫಾರ್ಮ್ ನೋಡಿದಾಗ ಒಂಥರ ಮಕ್ಕಳಿಗೆ ಇಂಟ್ರೆಸ್ಟ್ ಆಗೇ ಆಗ್ತದೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಸೊ ನಮ್ಮ ಕಾಲೇಜಲ್ಲಿ ಟೀಚರ್ಸ್ ಇವಾಗ ಕೇಳ್ತಾರಲ್ಲ, ನಿಮಗೆ ಮುಂದೆ ಏನು ಹೋಗ್ಬೇಕಂತ.
ಹೌದು.
ನಾವು ಸಹ ಸಣ್ಣದಿರ್ಬೇಕಂತ ಕೇಳಿದಾಗ ನಾನು ಫಸ್ಟ್ ಆನ್ಸರ್ ಹೇಳಿದ್ದೆ, ನಾನು ಯೋಧ ಆಗಬೇಕು ಅಂತ.
ಹ್ಮ್ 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 ಹ್ಮ್
ಅದೊಂದು ನಾನು ಅನ್ಕೊ ಕೆಲವು ಸಲ ನಮ್ಮ ಮನಸ್ಸಿನಲ್ಲಿ ಏನಿರ್ತದೆ, ನಾವು ಏನಾಗಬೇಕಂತ ಅಂದ್ಕೊಳ್ತೇವೆ, ಮುಂದೆ ನಮಗೆ ದೇವರು ಅದೇ ರೀತಿ ಕೊಡ್ತಾನೆ ಅನ್ನೋದೊಂದು ನಂಬಿಕೆ ಉಂಟು.
ಹ್ಮ್ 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 ಸೇನೆಗೆ ಸೇರಿದ ಎಷ್ಟು ವರ್ಷ ಆದ್ಮೇಲೆ ಸರ್ ನೀವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟದ್ದು?
ಸೇನೆಗೆ ಸೇರಿ ನಾನು ಇವಾಗ ನನ್ನ ಹದಿನಾರು ವರ್ಷ ಆಯಿತು, ಮೂರು ವರ್ಷ ಮದುವೆ ಅಂದರೆ ಹದಿಮೂರು ವರ್ಷ ಆದಮೇಲೆ ನಾನು ಮ್ಯಾರೇಜ್.
ಹ್ಮ್ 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 ದಾಂಪತ್ಯ ಜೀವನಕ್ಕೆ ಕಾಲಿಟ್ರಿ ನೀವು, ಜೀವನ ಸಂಗಾತಿಯಾಗಿ ಇವರನ್ನು ಆಯ್ಕೆ ಮಾಡಿಕೊಂಡ್ರಿ. ನಿಮಗೆ ಕೂಡ ಒಂದು ಆಸೆ ಇತ್ತ ಮೇಡಮ್, ನಾನು ಮದುವೆ ಆಗುವಂಥ ಹುಡುಗ ಇದೇ ರೀತಿ ಇರಬೇಕು ಹಾಗೇನಾದ್ರು?
ನನಗೆ ಆ್ಯಕ್ಚುಲಿ ಆಸೆ ಇತ್ತು, ಅದಕ್ಕೋಸ್ಕರ ನಾನು ಆರ್ಮಿನೇ ಮದುವೆ ಆಗ್ತಿದ್ದು.
ಹಾಂ ಹಾಂ
ಯಾಕೆಂದರೆ ನನ್ನ ನನ್ನ ಅಜ್ಜ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆಗೆ ಏನಾದರೂ ಪೊಲೀಸ್ ಕೆಲಸ ಯಾವ್ದಾದ್ರು ಸಿಗಬೇಕಂತ ಆಸೆ ಇತ್ತು, ಬಟ್ ಅವ್ರಿಗೆ ಸಿಗಲಿಲ್ಲ.
ಹ್ಮ್ ಹ್ಮ್
ನಮ್ಮ ಅಣ್ಣ ಟ್ರೈ ಮಾಡಿದ, ಅಣ್ಣನಿಗೆ ಕೂಡ ಸಿಗಲಿಲ್ಲ.
ಹ್ಮ್
ನೆಕ್ಸ್ಟ್ ಏನಂತ ಹೇಳಿದರೆ ನಾನು ಟ್ರೈ ಮಾಡಿದೆ, ನನ್ನ ಹೈಟ್ ಇಲ್ಲ ಅಷ್ಟೊಂದು.
ಹಾಂ ಹಾಂ ನಿಮಗೆ ಕೂಡ ಆಸೆ ಇತ್ತು?
ನನಗೆ ಆರ್ಮಿ, ಹಾಂ, ನನಗೆ ಆರ್ಮಿ ಅಥವಾ ಪೊಲೀಸ್ ಆಗಬೇಕಂತ ಆಸೆ ಇತ್ತು.
ಹ್ಮ್
ಮತ್ತು ನಾನು ಅಕ್ಸೆಪ್ಟ್ ಇಟ್ಕೊಂಡಿದ್ದೆ ಹಾಗೆ, ಆರ್ಮಿ ಅಥವಾ ಪೊಲೀಸ್ ಎರಡರಲ್ಲಿ ಒಂದು ಮದುವೆ ಆಗಲೇಬೇಕು ಅಂತ ಚಾಯ್ಸ್ ಮಾಡಿಕೊಂಡಿದ್ದೆ.
ಓಕೆ. ಹ್ಮ್ ಹ್ಮ್
ಮನೆಯವರಿಗೆ ಇಷ್ಟ ಇಲ್ಲ ಆರ್ಮಿ ಅಂತ ಹೇಳಿದರೆ, ಈಗಿನ ಎಲ್ಲ ಭಯ ಪಡ್ತಾರೆ, ಆರ್ಮಿ ಅಂದರೆ ಬೇಡ, ಅದು ತುಂಬ ಕಷ್ಟ ಫ್ಯಾಮಿಲಿ ಎಲ್ಲ ಅಂತ ಹೇಳ್ತಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ನಮಗೆ ಅದು ಅದಲ್ಲ, ಅದ್ರ ಬಗ್ಗೆ ನಮಗೆಲ್ಲ ಇಂಟ್ರೆಸ್ಟ್ ಇರುವಾಗ ನಮಗೆ ಅವರೇ ಬೇಕು ಅಂತ ಆಸೆ ಆಗ್ತದಲ್ಲ.
ಹ್ಮ್ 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 ಅರೇಂಜ್ ಮ್ಯಾರೇಜಾ?
ಇಲ್ಲ, ಲವ್ ಮ್ಯಾರೇಜ್.
ಓಕೆ
ನಮ್ದು ಹತ್ತು ವರ್ಷದ ಲವ್ ಮ್ಯಾರೇಜ್.
ಓಕೆ, ಹತ್ತು ವರ್ಷದ ಲವ್ ಮ್ಯಾರೇಜ್, ಆಮೇಲೆ ಮ್ಯಾರೇಜ್ ಆದ್ರಿ.
ನಾನು ಎಸ್ ಎಲ್ ಸಿಯಿಂದ ಅವರು ಪರಿಚಯ ಉಂಟು, ಫ್ರೆಂಡ್ ಆಗಿದ್ದೇವೆ ನಾವು.
ಹಾಂ ಹ್ಮ್ ಹ್ಮ್
ಮತ್ತು ಮನೆಯವರು ಸ್ವಲ್ಪ ಅಂದರೆ ನಮ್ಮದು ಕುಂದಾಪುರ ಇರೋದು, ಈ ಕಡೆ ತುಳು ಅಲ್ಲ, Udupi ಸೈಡ್.
ಅಪೋಸ್ ಮಾ ಹ್ಮ್ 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 ಹಾಂ ಹಾಂ
ಹಾಗಾಗಿ ಅವರು ಆ ಕಡೆ ಈ ಕಡೆ ಸ್ವಲ್ಪ ಅಬ್ಜೆಕ್ಷನ್ ಎಲ್ಲ ಮಾಡ್ತಿದ್ರು.
ಹೌದು. ಹ್ಮ್ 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 ಕೊನೆಗೂ ಮದುವೆ ಆದ್ರಿ.
ಆದರೆ ನಾವಿಬ್ಬರು ಹಠ ಕಟ್ಟಿ ಅಂದರೆ ಮದುವೆ ಆಗಲೇಬೇಕು ಅಂತ ಹೇಳಿ ಪ್ರಯತ್ನ, ಹಾಂ, ದೇವರ ಆಶೀರ್ವಾದದಿಂದ ಮದುವೆ ಆಯಿತು.
ಓಕೆ. ಸೇನೆಯಲ್ಲಿ ಸೇವೆ ಮಾಡುವಂತಹ ಯಾವುದೇ ಒಂದು ಹುಡುಗನನ್ನ ಮದುವೆ ಆಗಬೇಕಾದ್ರೆ ನಮ್ಗೆ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗ್ತದೆ ಹುಡುಗಿ, ಅದು ಸಂಸಾರದಲ್ಲಿ ಆಗಿರ್ಬೋದು ಅಥವಾ ಒಂದು ಮಕ್ಕಳಾದ್ಮೇಲೆ ಆಗಿರ್ಬೋದು, ಏನೇ ಒಂದು. ಸೊ ಆ ಎಲ್ಲ ವಿಚಾರಗಳನ್ನು ನೀವು ಹೇಗೆ ನಿಭಾಯಿಸಿದ್ರಿ? ಈಗ ಇವರು ಸೇನೆಗೆ ಹೋಗ್ತಾರೆ, ಅಲ್ಲಿ ಅವರ ವೃತ್ತಿಯನ್ನು ಮಾಡ್ತಾ ಇರ್ತಾರೆ, ಇಲ್ಲಿ ನೀವು ಒಬ್ಬರೇ ಇರ್ತೀರಿ. ಒಬ್ಬರೇ ಇರುವಾಗ ನಿಮ್ಮ ಎಲ್ಲ ಒಂದು ಸಾಂಸಾರಿಕ ಜೀವನವನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೊಂಡು ಹೋಗ್ತಿದ್ದೀರಿ ಅಂತ?
ಅಂದರೆ ನಾನೀಗ ಅತ್ತೆ ಜೊತೆ ಇರೋದು.
ಹ್ಮ್
ನಮ್ಮತ್ತೆ ಅಂದರೆ ತುಂಬ ಅಂದರೆ ನಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಅಂದರೆ ಅವರು ಹೊರಗಿನವಳಂತ ಯೋಚನೆ ಮಾಡೋದಿಲ್ಲ.
ಹ್ಮ್ ಹಾಂ ಹ್ಮ್ ಹೌದು.
ಗಂಡ ದೂರ ಇರ್ತಾರೆ, ಒಂದು ವರ್ಷಕ್ಕೋ ಆರು ತಿಂಗಳಿಗೇನೋ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವಳನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೋಬೇಕಂತ ನಮ್ಮ ಅತ್ತೆಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಇಬ್ಬರು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗಲ್ಲೇ ಇದ್ದೀವಿ, ನಾವಿಬ್ಬರು ಚೆನ್ನಾಗಿದ್ವಿ.
ಇದ್ದೀರಿ. ಹ್ಮ್ ಓಕೆ. ಈಗ ನೀವು ಪ್ರಸ್ತುತ ಸರ್ ಎಲ್ಲಿ ಕೆಲಸ ಮಾಡ್ತಿದ್ದೀರಾ, ಯಾವ ಡಿಪಾರ್ಟ್, ಏನು ವಿಷಯ ಅಂತ?
ನಾನು ಪ್ರಸ್ತುತವಾಗಿ ಈಗ ರಾಜಸ್ಥಾನದಲ್ಲಿದ್ದೇನೆ, ಜೈಪುರಲ್ಲಿ.
ಓಕೆ.
ಅಂದರೆ ಆರ್ಮಿ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾಯಿದ್ದೇನೆ.
ಹ್ಮ್ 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 ಅಂದರೆ ಎಷ್ಟು ವರ್ಷಕ್ಕೊಮ್ಮೆ ಮನೆಗೆ ಬರ್ತೀರಿ, ಹೇಗೆ ಅಂತ?
ನಮಗೆ ವರ್ಷದಲ್ಲಿ ಒಂದು ಎರಡು ಮೂರು ಸಲ ಸಿಗ್ತದೆ ಬರಲಿಕ್ಕೆ.
ಹ್ಮ್
ಅದು ಈ ಥರ ಸಿಂಧೂರ ಇದೆಲ್ಲ ಆದಾಗ ನಮಗೆ ಸ್ವಲ್ಪ ರಜೆಗೆ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆದರೂ ರಿಕ್ವೆಸ್ಟ್ ಮಾಡಿ ನಾನು ಒಂದು ಒನ್ ಮಂತ್ರಿಂದ ಸ್ವಲ್ಪ ಕಟ್ ಮಾಡ್ತಾರೆ. ಈಗ ಟೆನ್ ಡೇಸ್ ಆ ಥರ ಕೊಟ್ಟು ಕಳಿಸ್ತಾರೆ.
ಹಾಂ ಹ್ಮ್ ಈಗ ಸೇನೆಯಲ್ಲಿ ಕೆಲಸ ಮಾಡೋದು ಹೇಳಿದ್ರೆ, ಈಗ ನೀವು ಸ್ಟಾರ್ಟಿಂಗಲ್ಲೇ ಹೇಳಿದ್ರಿ ಕೆಲವೊಂದು ಏನು ಡಿವಿಷನ್ಸ್ಗಳೆಲ್ಲ ಇರ್ತದೆ ಅಂತ.
ಹ್ಞೂ ಹ್ಞೂ
ನಾವು ಸೇನೆಯಲ್ಲಿ ಕೆಲಸ ಮಾಡೋದಂದ್ರೆ ಸಾಮಾನ್ಯವಾಗಿ ಗಡಿಯಲ್ಲಿ ಕಾಯುವ ಯೋಧರನ್ನು ಇಮ್ಯಾಜಿನ್ ಮಾಡ್ಕೊಳ್ತೇವೆ.
ಹ್ಞೂ
ಅಲ್ಲಿ ನಿಮ್ಮ ಒಂದು ಕೆಲಸದ ಸ್ಟ್ರಕ್ಚರ್ ಯಾವ ಥರ ಇರ್ತದೆ ಸರ್? ಅಂದರೆ ನಿಮ್ಮ ಕೆಲಸದ ಪ್ರಕ್ರಿಯೆಗಳ ಬಗ್ಗೆ ಹೇಳೋದಾದ್ರೆ.
ಪ್ರಕ್ರಿಯೆ ಈಗ ಇನ್ಫೆಂಟ್ರಿ, ಆರ್ ಟಿ, ಆರ್ಮಡ್ ಅಂತೆಲ್ಲ ಇದೆ.
ಹ್ಮ್ ಹ್ಮ್
ಸೊ ಅವ್ರೇನು ಮಾಡ್ತಾರೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗಿ ಈಗ ಆರ್ಮಡ್ ಅವ್ರು ಮುಂದೆ ಹೋದರೆ ಆರ್ ಟಿ ಅವರು ಸ್ವಲ್ಪ ಹೋಗ್ತಾರೆ.
ಹ್ಮ್
ಈಗ ಯುದ್ಧ ಅಂದಾಗ ಬಾರ್ಡ್ರಲ್ಲಿ ಕ್ರಾಸ್ ಆಗಿ ನಾವು ಹೋಗ್ತೇವೆ. ಈಗ ಯುದ್ಧ ಸ್ಟಾರ್ಟ್ ಆಗ ಈಗ ಅಲ್ಲಿ B S F, C R P F ಅವರು ಏನು ಯುದ್ಧ ಗಡಿಯಲ್ಲಿ ಕಾಯ್ತಾ ಇರ್ತಾರೆ, ಅವರು ರಿಟರ್ನ್ ಆಗಿ ಬರ್ತಾರೆ. ನಮ್ಮ ಯುದ್ಧ ಆದಾಗ ಆರ್ಮಿಯವರು ಮುಂದೆ ಹೋಗ್ತಾರೆ, ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಅವ್ರು ಮುಂದೆ ಹೋಗ್ತಾರೆ. ಸೊ ನಮ್ಮ ಆರ್ಮಿಯವರು ಆರ್ ಟಿ ಆಗಲಿ ಆರ್ಮಡ್ ಅವರು ಯಾವಾಗ ಮುಂದೆ ಹೋಗ್ತಾರೆ, ನಮ್ಮ ನಮ್ಮ ವೃತ್ತಿ ಏನಂದರೆ ಮೆಡಿಕಲಲ್ಲಿ ಇರೋದು. ಅಂದರೆ ನಾವು ಮೆಡಿಕಲ್ ಸಪೋರ್ಟ್ ಆಗಿ ಅವ್ರ ಹಿಂದ್ಗಡೆಯಿಂದ ಹೋಗ್ತೇವೆ. ಅಂದರೆ ಅವರು ಎಲ್ಲಿ ಕ್ಯಾಂಪ್ ಹಾಕಿರ್ತಾರೆ ಅಲ್ಲಿ ನಾವು ಅವರಿಗೆ ಏನಾದರೂ ಆದರೆ ಅವರನ್ನು ಆ ಫೀಲ್ಡಿಂದ, ಈಗ ಬ್ಯಾಟಲ್ ಫೀಲ್ಡ್ ಅಂತಾರೆ, ಅಲ್ಲಿಂದ ಅವರನ್ನು ಹೊತ್ಕೊಂಡು ಬರೋದಾಗಲಿ.
ಅಂದ್ರೆ ನೀವು ಅವರಿದ್ದ ಅಲ್ಲಿಗೆ ಹೋಗ್ಲೇಬೇಕು
ಹೋಗಲೇಬೇಕಾಗ್ತದೆ. ಅವರು ಯಾವ ಸಿಚುವೇಶನ್ ಇದ್ದಾರೆ ಅವರನ್ನು ಅಲ್ಲೇ ಫಸ್ಟ್ ಏಡ್ ಏನಿದೆ ಅದನ್ನು ಕೊಟ್ಟು ಅವರನ್ನು ರಕ್ಷಣೆ ಮಾಡಿಕೊಂಡು ನಾವು ಪುನಃ ಅವರನ್ನು ಹೊತ್ಕೊಂಡು ಕ್ಯಾರಿ ಮಾಡ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಸೇರಿಸೋದು ನಮ್ಮ ಜವಾಬ್ದಾರಿ ಆಗಿರ್ತದೆ.
ಪೆಹಲ್ಗಾಮಲ್ಲಿ ಇತ್ತೀಚೆಗೆ ದಾಳಿ ಆಯಿತು, ಆ ಒಂದು ವಿಚಾರದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್? ಅದಕ್ಕೆ ದಾಳಿ ಪ್ರತಿ ದಾಳಿಗಳು ಆಗ್ತಾನೆ ಇತ್ತು. ನಂತರ ಈಗ ಕದನ ವಿರಾಮ ಘೋಷಣೆ ಕೂಡ ಮಾಡಿದ್ರು. ಭಾರತ ಸರ್ಕಾರದಿಂದ ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳನ್ನು ಕೂಡ ಜಾರಿ ಮಾಡಲಾಯಿತು ಆ ಒಂದು ಹಿನ್ನೆಲೆಯಲ್ಲಿ. ಅದರ ಬಗ್ಗೆ ಹೇಳೋದಾದ್ರೆ?
ಪೆಹಲ್ಗಾಮ್ ಬಗ್ಗೆ ನಾವು ಹೇಳೋದಾದ್ರೆ ಒಬ್ಬೊಬ್ಬರು ಅದರ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ಹೋದ್ರೆ ರಾಜಕೀಯವಾಗಿ ಬರ್ತವೆ. ಸೊ ನಾವು ಒಂದು ಸಪೋರ್ಟ್ ಆಗಿ ಮಾತಾಡಿದ್ರೆ ಈಗ ಎಲ್ಲರೂ ಹೇಳ್ತಾರೆ, ಈಗ ಪೆಹಲ್ಗಾಮಲ್ಲಿ ಈಗ ರಕ್ಷ ಇವರು ಟೆರರಿಸ್ಟ್ಗಳಾಗಲಿ ಉಗ್ರಗಾಮಿಗಳು ಹೇಗೆ ಬಂದರು ಅಂತ ನಾವು ತಿಳ್ಕೊಳ್ಳೋದ. ನಮ್ಗೆ ಇಲ್ಲಿ ಅನಿಸ್ತದೆ ಬಾರ್ಡ್ರ್ ಅಂದ್ರೆ ನಮ್ಮ ಮನೆ ಕಂಪೌಂಡ್ ಥರ ಅನಿಸ್ತದೆ ಬಿಟ್ಟರೆ ಆರ್ಮಿದು ಏರಿಯಾ ಏನಿದೆ, ಎಲ್ ಒ ಸಿ ಏನಿದೆ ತುಂಬ ದೊಡ್ಡದಿದೆ. ಅದರಲ್ಲಿ ನಮ್ಮ ಎಲ್ಲ ಆರ್ಮಿಯವರನ್ನು ಅಲ್ಲಿ ಡಿಪ್ಲೈ ಮಾಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಕಣ್ಣು ಮುಚ್ಚಿ ತಪ್ಪಿಸಿ ಬರ್ಲಿಕ್ಕೆ ಒಂದು ನಿಮಿಷ ಸಾಕು, ನಮಗೆ ಟ್ವೆಂಟಿ ಫೋರ್ ಅವರ್ಸನ್ನು ಕಾಯ್ತಾ ಇರಬೇಕು. ಅದರಲ್ಲಿ ಒಂದು ನಿಮಿಷ ಅವರು ಯಾಕಾದ್ರೂ ತಪ್ಪಿಸ್ಕೊಂಡು ಬರ್ತಾರೆ. ಈಗ ರಾಜಸ್ಥಾನದಲ್ಲಾಗಲಿ ನಾವಲ್ಲಿ ಮರಳು ದಿಂಬೆ ಏನು ಇರ್ತಾರೆ, ಈಗ ಬಾರ್ಡ್ರ್ ಇರ್ತದೆ, ಅಲ್ಲಿ ಮರಳುದು ಏನಿರ್ತದೆ ಅದು ಬೆಳಿಗ್ಗೆ ಆದಾಗ ಅಲ್ಲಿ ಇರಲ್ಲ, ಅದು ಅಂದರೆ ನೆಲ ಸಮ ಆಗಿರ್ತದೆ. ಮತ್ತು ನೋಡುವಾಗ ಪುನಃ ಹೈಟ್ ಆಗಿರ್ತದೆ, ಅಲ್ಲಿ ತುಂಬ ಕನ್ಫ್ಯೂಸೇ ಇರ್ತದೆ ಆ ಏರಿಯಾದಲ್ಲಿ. ಹಾಗಾಗಿ ಅವ್ರು ಇಲ್ಲಿಂದ ಏನೋ ತಪ್ಪಿಸ್ಕೊಂಡು ಹೇಗಾದರೂ ಒಳಗಡೆಯಿಂದ ಸುರಂಗ ಮಾರ್ಗ ಮಾಡಿಕೊಂಡು ಹೇಗಾದರೂ ಬರ್ತಾರೆ. ಬಂದ್ರ ಮೇಲೆ ಅವರು ನಾರ್ಮಲಾಗಿ ಟೆರರಿಸ್ಟ್ ಆಗಿ ಅಟ್ಯಾಕ್ ಮಾಡಿದರೆ ಗೊತ್ತಾಗ್ತದೆ, ಹಾಂ ಅವರು ಆರ್ಮಿ ಡ್ರೆಸ್ ಆಗಲಿ ಪೊಲೀಸ್ ಡ್ರೆಸ್ ಹಾಕ್ಕೊಂಡು ಬರ್ತಾರೆ. ಆದಮೇಲೆ ಅದು ಅಟ್ಯಾಕ್ ಮಾಡಿದ ಮೇಲೆ ನಮ್ಗೆ ಗೊತ್ತಾಗ್ತದೆ ಇವರು ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ರು ಅಂತ.
ಅದೇ ಆ ಒಂದು ದಾಳಿ ಪ್ರಕ ಪ್ರಕರಣ ಘಟನೆಗಳು ಆದಮೇಲೆ ಅನೇಕ ರೀತಿಯ ಟೀಕೆಗಳು ಬಂತು. ಈಗ ನೀವು ಹೇಳಿದ ಹಾಗೇನೆ ಅಲ್ಲಿ ಅಲ್ಲಿ ನಮ್ಮದು ಗಡಿ ಪ್ರದೇಶ ಆಗಿರೋದ್ರಿಂದಾಗಿ ಸೈನಿಕರ ಸಂಖ್ಯೆ ಜಾಸ್ತಿ ಇರಬೇಕಿತ್ತು, ಅಲ್ಲಿ ಒಂದು ಸೇನಾ ವೈಫಲ್ಯತೆ ಇದೆ, ಕೊರತೆ ಇದೆ, ಸಂಖ್ಯೆ ಕಡಿಮೆ ಇದೆ ಸೈನಿಕರದು, ಇದು ಇಂಥ ಎಲ್ಲ ಟೀಕೆಗಳೆಲ್ಲ ಬಂತು. ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ಈಗ ನೀವು ಇದನ್ನು ಹೇಳಿದ್ರಿ. ಓಕೆ, ನಿಮ್ಮ ಒಂದು ಕೆಲಸದ ಅನುಭವ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ. ಆರ್ಮಿದು ಲೈಫ್ ಅಂದರೆ ಒಂಥರ ಡಿಫ್ರೆಂಟ್ ಆಗಿದೆ. ಅಂದರೆ ಆರ್ಮಿ ಒಳಗಡೆ ಹೋದ್ರ ಮೇಲೆ ನಾನು ದೇಶಕ್ಕಾಗಿ ಕೆಲಸ ಮಾಡ್ತಿದ್ದೇನೆ ಅಂತ ಬಂದ ಹೆಮ್ಮೆ ಇದೆ. ಆದಮೇಲೆ ಕೆಲಸ ಮಾಡಬೇಕಾದ್ರೆ ನಾವು ಅಲ್ಲಿ ಸರ್ವಿಸ್ ಅಂತ ಬರ್ತದೆ ಆರ್ಮಿಲಿ, ಕೆಲಸ ಅಂತ ಬರೋದಿಲ್ಲ. ಯಾವಾಗ ಸೇವೆ ಅಂತ ಬರ್ತದೆ ಅಲ್ಲಿ ಹಣ ಆಗಲಿ ಯಾವುದು ಇಂಪಾರ್ಟೆಂಟ್ ಆಗಿರೋದಿಲ್ಲ, ರಜೆ ಆಗಲಿ, ನಮ್ಮ ಖುಷಿಗಳನ್ನೆಲ್ಲ ತ್ಯಾಗ ಮಾಡಬೇಕಾಗ್ತದೆ ದೇಶ ಸೇವೆ ಅಂತ ಬಂದಾಗ.
ಹಾಗೆ ಈಗ ನಮಗೆ ಯಾವುದೇ ಇಂಪಾರ್ಟೆಂಟ್ ರಜೆ ಆಗಲಿ, ಯಾವುದೇ ಆಗಲಿ, ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಆದರೆ ನಾವು ಅದನ್ನು ಮಿಸ್ ಮಾಡಿಕೊಳ್ಳೇಬೇಕಾಗ್ತದೆ ನಮ್ಮ ಕೆಲಸ ಬಂತ ಅಂದಾಗ.
ಹ್ಮ್. ಹೌದು. ಹ್ಮ್.
ಈವನ್ ನಮ್ಮಪ್ಪ ತೀರಿ ಹೋಗಿ ನಾವೀಗ ಆವಾಗ ಟ್ರೈನಿಂಗಲ್ಲಿದ್ದೆ.
ಹ್ಮ್. ಹ್ಮ್ ಹ್ಮ್.
ಸೊ ನನಗೆ ನಮ್ಮಪ್ಪ ಎಕ್ಸ್ಪೈರ್ ಆಗಿ ತ್ರೀ ಡೇಸ್ ಆದಮೇಲೆ ಗೊತ್ತಾಗಿತ್ತು.
ಓಕೆ.
ಅಂದರೆ ಯಾಕಂದರೆ ನಮಗೆ ಅಲ್ಲಿ ಆರ್ಮಿ ಅಂದಾಗ ಒಳಗಡೆ ಕ್ಯಾಂಪಸ್ ಒಳಗಡೆ ಏನಿದೆ, ಫೋನ್ಸ್ ಎಲ್ಲ ಅಲೌಡ್ ಇಲ್ಲ, ಇಂಟರ್ನೆಟ್ ಜಾಸ್ತಿ ಯೂಸ್ ಮಾಡಲಿಕ್ಕಿಲ್ಲ, ಫೇಸ್ಬುಕ್ ಆದಮೇಲೆ ಇನ್ಸ್ಟಾಗ್ರಾಮಲ್ಲಿ ನಾವು ಇರಲಿಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆದಾಗ ನಮಗೆ ಮನೆಯಲ್ಲಿ ಏನಾಗ್ತಿದೆ, ಏನು ಪರಿಚಯ ಇದೆ, ಯಾವ ಫಂಕ್ಷನ್ ಇದೆ, ಅದು ಏನು ಗೊತ್ತಾಗೋದಿಲ್ಲ.
ಹೌದು. ಹ್ಮ್.
ಆವಾಗ ಮಿಡ್ಲಲ್ಲಿ ನಾವು ಯಾವಾಗ ಮನೆಗೆ ಈಗ ಮಾತಾಡಬೇಕಂದಾಗ ಈಗ ಒಂದು ಫೈವ್ ಮಿನಿಟ್ಸ್ ಕೊಡ್ತಾರೆ, ಅಷ್ಟರೊಳಗೆ ಮಾತಾಡಿ.
ಹ್ಮ್.
ಅಂದರೆ ಫೋನ್ ಟೆಲಿಫೋನ್ ಲೈನ್ ಇರ್ತದೆ, ಲೈನಾಗಿ ಕ್ಯೂ ನಿಲ್ಲಬೇಕು. ನಮಗೆ ಪರ್ಸ್ನಲಾಗಿ ಯಾವ ಫೋನ್ ಯೂಸ್ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಲ್ಲಿ.
ಓಕೆ.
ಆದಮೇಲೆ ನಾವು ಟೆಲಿಫೋನ್ ಲೈನಿಗೆ ಯಾವ ಪರ್ಸ್ನಲ್ ಕ್ಯೂ ನಿಲ್ತಿರ್ತೇವೆ, ನಮ್ಮ ನಂಬರ್ ಬಂದರೂ ಆಯಿತು, ನಮ್ಮ ನಂಬರ್ ಬರಲಿಲ್ಲ ಅಂದರೆ ನೆಕ್ಸ್ಟ್ ವೀಕ್.
ಓ.
ಸೊ ಹಾಗೆ ನಮಗೆ ಒಂದೂವರೆ ವರ್ಷ ಮನೆಯಲ್ಲಿ ಏನಾಗ್ತದೆ ಅಂದರೆ ಒಂದು ಯಾವ ಒನ್ ಟೂ ಟೈಮ್ ನಮ್ಗೆ ಸಿಗುತ್ತೆ. ಹಾಗೆ ಯಾವಾಗ ಮಿಡ್ಲಲ್ಲಿ ನಮಗೆ ಅದೃಷ್ಟ ಚೆನ್ನಾಗಿದ್ದರೆ ಮನೆಯಲ್ಲಿ ಏನಾಗಿದೆ, ಹೇಗಿದ್ದಾರೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವಾಗ ಸ್ವಲ್ಪ ಅಷ್ಟೇನು ಸ್ಟ್ರಿಕ್ಟ್ ಇಲ್ಲ, ಮೊದಲು ಸ್ವಲ್ಪ ಇತ್ತು.
ಹ್ಮ್. ಹ್ಮ್ ಹ್ಮ್. ನೀವೀಗ ಹೇಳಿದ್ರಿ ಮೇಡಮ್, ಹತ್ತು ವರ್ಷದ ಲವ್ ಸಕ್ಸಸ್ ಆದದ್ದು ಒಂದು ಮ್ಯಾರೇಜ್ ಎಲ್ಲ ಆದ್ಮೇಲೆ ಅಂತ. ಅಂತ ಒಂದು ಡ್ರೀಮ್ ಇತ್ತು ಹೌದು. ಆದ್ರೆ ಈಗ ಲವ್ ಮಾಡಿ ನೀವು ಮದುವೆ ಆದ್ರಿ, ಆದ್ಮೇಲೆ ಸ್ವಲ್ಪ ಸಮಯದ ನಂತರ ಇವರು ಸೇನೆಗೆ ಹೋದ್ರು.
ಹ್ಞೂ.
ಆ ಒಂದು ಸಂದರ್ಭ ಹೇಗಿತ್ತು ಮೇಡಮ್?
ಸ್ವಲ್ಪ ಸಮಯದಲ್ಲಿ ಹೋಗಲಿಲ್ಲ ಅವರು, ನನ್ನ ಮದುವೆದ ನೆಕ್ಸ್ಟ್ ದಿನವೇ ಹೋಗಿದ್ದಾರೆ.
ಹ್ಮ್. ಓಕೆ, ಅದು ಇನ್ನೂ ಆಶ್ಚರ್ಯ.
ಅಂದರೆ ಇವತ್ತು ಇವತ್ತು ಮದುವೆ, ನಾಳೆ ರಿಸೆಪ್ಷನ್, ನಾಡ್ದು ಬೆಳಿಗ್ಗೆ ರಿಟರ್ನ್ ಅವರು.
ಹ್ಮ್. ಹ್ಮ್ ಹ್ಮ್.
ಯಾಕೆಂದರೆ ಅವರಿಗೆ ಟ್ರೈನಿಂಗ್.
ಓಕೆ, ಆ ಒಂದು ಸಂದರ್ಭ ಹೇಗಿತ್ತು ಅಂದ್ರೆ, ಈಗ ನಿಮ್ಗೆ ಇವರು ಪರಿಚಯ ಇರ್ಬೋದು ತುಂಬಾ ವರ್ಷದಿಂದ, ಬಟ್ ಇವರ ಮನೆ ಮನೆಯವರು ಎಲ್ಲನೂ ಹೊಸತು. ಸೊ ಅದನ್ನೆಲ್ಲ ಹೇಗೆ ನಿಭಾಯಿಸಿದ್ರಿ ಅಂತ?
ಅದು ಅಂದರೆ ಅವರು ಮೊದಲಿಂದ ಇವರು ಫ್ರೆಂಡ್ ಆಗಿದ್ದಕ್ಕೆ ಮನೆಯವರೆಲ್ಲ ಸ್ವಲ್ಪ ಫಸ್ಟೇ ಕ್ಲೋಸ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಂತರ ಇವರು ಮದುವೆಯಾಗಿ ಎರಡು ದಿನದಲ್ಲಿ ಹೋಗೋದು ಅವ್ರಿಗೆ ತುಂಬ, ಅಂದರೆ ಎಲ್ಲರಿಗೂ ಬೇಸರ ಆಗಿದೆ.
ಹೌದು.
ಫ್ಯಾಮಿಲಿ ತುಂಬ ಜನ ಇದ್ದಾರೆ, ಹಸ್ಬೆಂಡ್ ಇಲ್ಲ, ಮನೇಲಿ ಎಲ್ಲರ ಮನೇಲಿ ಕರೀತಾರೆ ಫಂಕ್ಷನಿಗೆ ಬರಬೇಕು, ಹೊಸ ಮದುಮಕ್ಕಳು ಆ ಥರ ಇರ್ತದೆ.
ಹ್ಮ್ ಹ್ಮ್. ಹ್ಮ್ ಹೌದು. ಹ್ಮ್.
ಆದರೆ ನಮಗೆ ಅದು ಅರ್ಥ ಆಗಿದೆ, ಯಾಕೆಂದರೆ ಆರ್ಮಿ ಮದುವೆ ಆದಮೇಲೆ ಎಲ್ಲದಕ್ಕೂ ರೆಡಿ ಇರಬೇಕು.
ಹ್ಮ್. ನೀವು ಸೆಟ್ ಆಗಿದ್ರಿ ಮೆಂಟಲಿ.
ಹೌದು, ಮೈಂಡ್ ಸೆಟ್ ಆಗಿದೆ, ಎಲ್ಲದಕ್ಕೂ ರೆಡಿ ಇರ್ಬೇಕು ನಾವು.
ಹ್ಮ್ ಹ್ಮ್.
ಅಂದರೆ ಇವತ್ತು ಈ ಈ ಪ್ರೆಸೆಂಟ್ ಮೂಮೆಂಟ್ ಕರೆದ್ರು ಸಹ ನಾವು ಕಳಿಸಿಕೊಡ್ಬೇಕು.
<laughs> ಹೌದು.
ಅಂದರೆ ಅವರು ದೇಶ ಸೇವೆ ಮಾಡುವವರು ನಾವು ಬಲವಂತವಾಗಿ ಹಿಡಿಲಿಕ್ಕೆ ಆಗೋದಿಲ್ಲಲ್ಲ.
ಹ್ಮ್ ಹ್ಮ್.
ಯಾಕೆ ಅಲ್ಲಿ ಅವರು ಸೇವೆ ಮಾಡಿದರೆ ಇಲ್ಲಿ ನಾವು ಸುರಕ್ಷಿತವಾಗಿರ್ಲಿಕ್ಕೆ ಆಗೋದು.
ಹೌದು, ಖಂಡಿತ.
ಅದಕ್ಕೋಸ್ಕರ ಎಲ್ಲ ಎಲ್ಲರ ಬಗ್ಗೆನೂ ನಾನು ಯೋಚನೆ ಮಾಡ್ತೇನೆ. ಪ್ರತಿಯೊಬ್ಬ ಸೈನಿಕನ ಹೆಂಡತಿಯು ಕೂಡ ನಮ್ಮ ಹಾಗೆ, ಅಂದರೆ ಅವರು ಬೇರೆ ಇವರು ಬೇರೆ ಅಂತಿಲ್ಲ, ಪ್ರತಿಯೊಬ್ಬರು ಕೂಡ ಅವರೊಂದು ಧೈರ್ಯ ಇದೆ ಅವರಿಗೆ.
ಹ್ಮ್. ಹೌದು. ಹ್ಮ್.
ಅಂದರೆ ಹಸ್ಬೆಂಡನ್ನು ದೂರ ಇಟ್ಟು ಅವರ ಮನೆಯವ್ರ ಜೊತೆ ನಿಭಾಯಿಸುವಂಥ ಶಕ್ತಿ ಎಲ್ಲ ಆರ್ಮಿಯವರ ಹೆಂಡತಿಗಿದೆ.
ಹ್ಮ್. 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 ಹೌದು.
ಮತ್ತು ಇನ್ನೊಂದು ಸಿಂಧು ದಾಳಿ ಆಗಿದೆಯಲ್ಲ, ಅದರಲ್ಲಿ ಏನು ಹೇಳೋದಂದರೆ ಅದು ಖಾಲಿ ಹಿಂದೂ ನೋಡಿ ಅಂತ, ಹಿಂದುತ್ವ ನೋಡಿ ಅವರು ಪ್ರತಿಯೊಬ್ಬರ ಕುಂಕುಮನ ಅಳಿಸಿದಾರಲ್ಲ, ಅದಕ್ಕೋಸ್ಕರ ಈ ಒಂದು ಯುದ್ಧ ಸ್ಟಾರ್ಟ್ ಆಗಿದೆ ಅಲ್ಲ, ಅದು ತುಂಬ ಖುಷಿಯಾಗಿದೆ.
ಮೊನ್ನೆ ಹ್ಮ್. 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 ಹೌದು. ಹ್ಮ್. ಪ್ರತಿಯಾಗಿ ಮಾಡಿರುವಂತಹದ್ದು. ಹೌದು.
ಯಾಕೆಂತ ಹೇಳಿದರೆ ನಮ್ಮ ದೇಶದ ಹೆಣ್ಮಕ್ಕಳ ಕುಂಕುಮ ಅಳಿಸಿದರೆ ಯಾರು ಸುಮ್ಮನಿರ್ತಾರೆ ಹೇಳಿ?
ಹ್ಮ್. ಹ್ಮ್. ಹೌದು.
ತುಂಬ ಅದು ಆ ವಿಷಯದಲ್ಲಿ ಇದೆಯಲ್ಲ, ಅದು ಯುದ್ಧ ಸ್ಟಾರ್ಟ್ ಆಗಿರೋದು ಮೋದಿಜಿಯವರದ್ದು ಫಸ್ಟು, ಅದು ನಮ್ಗೆ ತುಂಬ ಖುಷಿ ಆಗ್ತದೆ ಆ ವಿಷಯದಲ್ಲಿ.
ಹ್ಮ್. ಹೌದು. ಒಳ್ಳೆ ಕೆಲಸ ಅಂತ.
ಹೌದು.
ಯಾಕೆಂದರೆ ಈಗಿನ ಹೆಣ್ಮಕ್ಳಿಗೆ ಮದುವೆಯಾಗಿ ಒಂದು ಒಂದು ವಾರದಲ್ಲೇ ಗಂಡನ ಕಳ್ಕೊಂಡವಳು ಇದ್ದಾಳೆ.
ಹ್ಮ್.
ತುಂಬ ಅವಳು ಫೀಲ್ ಅಂದರೆ ಹೇಳಬೇಕಂತಿಲ್ಲ, ಬಟ್ ಆದರೂ ಅವರು ಆ ಥರ ಮಾಡಿಕೊಳ್ತಾರಲ್ಲ ಚಿತ್ರಹಿಂಸೆ ಅಂಥದ್ದೆಲ್ಲ.
ಹೇಗಿರ್ಬೋದು, ಹೌದು. ಹ್ಮ್, ಹೌದು. ಹ್ಮ್ ಹ್ಮ್
ಇದು ಯುದ್ಧ ಸ್ಟಾರ್ಟ್ ಆಗಬೇಕು ಅಂತ ಪ್ರತಿಯೊಬ್ಬರ ಹೆಣ್ಮಕ್ಳ ಮನಸ್ಸಲ್ಲಿತ್ತು.
ಹ್ಮ್ ಹೌದು.
ಹಾಗಾಗಿ ಒಳ್ಳೆ ರೀತಿಯಲ್ಲಿ ಆಗಿದೆ, ಒಳ್ಳೆ ರೀತಿಯಲ್ಲಿ ಆರ್ಮಿಯವರು ಅದನ್ನು ನಿಭಾಯಿಸಿದ್ದಾರೆ, ಅದು ಖುಷಿ ಆಗ್ತದೆ.
ಹ್ಮ್ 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 ಆ ಒಂದು ದಾಳಿ ಆದಾಗ ನೀವು ಸರ್ ಕೆಲ ಸೇನೆಯಲ್ಲಿದ್ರಾ?
ಹಾಂ, ನಾನು ಸೇನೆಯಲ್ಲಿದ್ದಲ್ಲ, ನಾನು ಡ್ಯೂಟಿಯಲ್ಲೇ ಇದ್ದೆ.
ಆ ಸಂದರ್ಭ ನಿಮ್ಗೆ ಒಂಥರ ಭಯದ ಆ, ವಾತಾವರಣ ಇತ್ತಾ? ಯಾ- ಯಾವ ರೀತಿ ಇತ್ತು ಅಂತ?
ಅಂದರೆ ಉಂಟು, ಅಂದರೆ ಟೆರರಿಸ್ಟ್ ಯಾವಾಗ ಅಟ್ಯಾಕ್ ಮಾಡ್ತಾರೆ, ಎಲ್ಲಿ ಯಾವ ಪ್ಲೇಸಿಗೆ, ಹಾಸ್ಪಿಟ್ಲು ಕೂಡ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹೌದು ಹೌದು ಹೌದು.
ಈಗ ಅಲ್ಲಿ ಟೆರರಿಸ್ಟ್ ಟೂರಿಸ್ಟ್ ಪ್ಲೇಸಲ್ಲೇ ಟೆರರಿಸ್ಟ್ ಅಟ್ಯಾಕ್ ಆಗಿದೆ ಅಂದಮೇಲೆ ಹಾಸ್ಪಿಟ್ಲಲ್ಲಿ ಯಾವ ಪ್ಲೇಸಲ್ಲಿ ಬರ್ತಾರೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ.
ಹ್ಮ್ ಹೌದು. ಹ್ಮ್
ಹಾಗಾಗಿ ಎಲ್ಲ ಹಾಸ್ಪಿಟ್ಲ್ಗಳು ಬಾರ್ಡ್ರ್ ಹತ್ರದಲ್ಲೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸ್ವಲ್ಪ ಭಯ ಇರ್ತದೆ. ಆದರೆ ಏನು ದೇವ್ರ ಮೇಲೆ ಭಾರ ಹಾಕಿ ಇರ್ತೇವೆ ಅಷ್ಟೇ ಎಲ್ಲರೂ ಸಹ.
ಹೌದು. ಕಾಲ್ ಎಲ್ಲ ಹೇಗೆ, ಯಾವ ಥರ ಅಂತ ಅವರು ಸಂಪರ್ಕ ಮಾಡೋದು ಮನೆಯವರನ್ನ?
ಅಂದರೆ ಡ್ಯೂಟಿ ಟೈಮಲ್ಲಿ ಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಇವನ್ ನಮ್ಮ ರೆಸ್ಟ್ ಟೈಮ್ ಇರ್ತೇವೆ, ಆವಾಗ ನಾವು ಕಾಲ್ ಮಾಡಿ ಮಾತಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಆ್ಯಕ್ಚುಲಿ ಅವ್ರು ಟ್ರೈನಿಂಗ್ ಹೋದಾಗ ಎರಡು ತಿಂಗಳು ಕಾಲೇ ಇಲ್ಲ.
ಹೋ
ಅಂದರೆ ಮದುವೆಯಾಗಿ ಎರಡು ತಿಂಗಳು ಕಾಂಟ್ಯಾಕ್ಟೇ ಇಲ್ಲ.
ಓಕೆ. ಓ.
ಅಷ್ಟು ಅಂದರೆ ನೆಟ್ವರ್ಕ್ ಇಲ್ದಿದ್ದ ಪ್ಲೇಸಲ್ಲಿ ಟ್ರೈನಿಂಗ್ ಹಾಕಿದ್ದಾರೆ ಅವ್ರಿಗೆ. ಇವಾಗ ಆ್ಯಕ್ಚುಲಿ ಹೇಳಲಿಕ್ಕಾಗಲ್ಲ, ನಾರ್ತ್ ಆಗ್ಬೋದು ತುಂಬ. ಈಗ ನಾನು ಲಾಸ್ಟ್ ಟೈಮ್ ಅವ್ರ ಜೊತೆ ಹೋಗಿದ್ದೆ ಅಸ್ಸಾಮಿಗೆ.
ಹ್ಮ್ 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 ಹ್ಮ್
ಆವಾಗ ನನಗೆ ಆ್ಯಕ್ಚುಲಿ ಮಗುದೊಂದು ಆಪ್ರೇಷನ್ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಮಗು ಅಂದರೆ ಡೆತ್ ಆಗಿತ್ತು ಹೊಟ್ಟೆಯಲ್ಲೇ.
ಹ್ಮ್ ಹ್ಮ್
ಆ ಟೈಮಲ್ಲಿ ಹಸ್ಬೆಂಡ್ ಇಲ್ಲ ಆಪ್ರೇಷನ್ ಆಗೋ ಟೈಮಲ್ಲಿ. ಅಂದರೆ ಬೇರೆಯವರು ಕ್ವಾರ್ಟರ್ಸ್ನವರೆಲ್ಲ ಬಂದು ಬೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ.
ಓಕೆ. ಓ.
ಆಪ್ರೇಷನ್ ಆ ಟೈಮಲ್ಲಿ. ನೆಕ್ಸ್ಟ್ ದಿನ ಇವರು ರೀಚ್ ಆಗಿದ್ದಾರೆ. ಅಂದರೆ ಟ್ರೈನಿಂಗ್ ಯಾವ ಹಾಸ್ಪಿಟ್ಲ್ ಎಲ್ಲೆಲ್ಲ ಹಾಕ್ತಾರೆ, ಫೀಲ್ಡ್ ಹಾಸ್ಪಿಟ್ಲ್, ಅವ್ರು ಅಲ್ಲಿಗೆ ಹೋಗ್ತಾರೆ.
ಹ್ಮ್
ಫ್ಯಾಮಿಲಿ ಅಂತ ಜಾಸ್ತಿ ಇರ್ಲಿಕ್ಕೆ ಆಗೋದಿಲ್ಲ, ಫ್ಯಾಮಿಲಿಗೂ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ಆಗಲ್ಲ.
ಹ್ಮ್
ಆರ್ಮಿ ಅಂದರೆ ಹಾಗೆ.
ಹೌದು. ಹ್ಮ್
ಅದ್ರ ನಂತರ ನಾ ಇನ್ನೂ ಥರ ಸ್ಟ್ರಾಂಗ್ ಆಗಿದೆ ಆ ವಿಷಯದಲ್ಲಿ.
ಹೌದು. ಓಕೆ ಸರ್, ಈಗ ನೀವು ಆ, ಬಾಲ್ಯದಲ್ಲೇ ನೀವು ಕನಸು ಕಂಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ.
ನಿಮ್ಮ ಬಾಲ್ಯದ ಜೀವನ ಹೇಗಿತ್ತು ಸರ್?
ಬಾಲ್ಯದ ಚೆನ್ನಾಗಿತ್ತು, ಹಾಗೇನಿಲ್ಲ. ಅಂದರೆ ಬಡ.
ಹ್ಮ್ ಅಂದ್ರೆ ನೀವು ಈಗ ಮಾತಾಡೋ ರೀತಿ ನೋಡಿದ್ರೆ ತುಂಬಾ ಇನ್ನೋಸೆಂಟ್ ಅಂತ ಒಂದು ರೀತಿ ಕಾಣ್ತದೆ. ಅಂದ್ರೆ ಮಾತು ಕಡಿಮೆ ಆತ.
ಅವ್ರ ಮಾತು
ಬಾಲ್ಯದಲ್ಲೂ ಹಾಗೆ ಇದ್ರಾ ಹೇಗೆ ಅಂತ?
ಹಾಂ, ನಾನು ಇರೋದು ಹಾಗಂದರೆ ಜನರ ಜೊತೆ ಎಲ್ಲ ಇರೋದು ಹೀಗೆ, ಆದರೆ ಯೂನಿಫಾರ್ಮ್ ಅಂತ ಹಾಕಿದಾಗ ನಮ್ಮ ಒಂದು ಅಲ್ಲಿ ಹೇಗಿರಬೇಕು ಅಂತ ಆವಾಗ ಆಟೋಮೆಟಿಕ್ ಬಾಡಿಯಲ್ಲಿ ಅದು ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಕರೆಂಟ್ ಒಂಥರ ವೈಬ್ ಏನಿದೆ ಅದು ಪಾಸ್ ಆಗ್ತದೆ, ಆಟೋಮೆಟಿಕ್ ಚೇಂಜ್ ಆಗ್ತದೆ. ಎಲ್ಲರೂ ಹೇಳ್ತಾರೆ, ಈವನ್ ವೈಫ್ ಹೇಳ್ತಾರೆ, ನಾನು ಅಲ್ಲಿ ಇರಬೇಕಾದ್ರೆ ಡ್ಯೂಟಿ ಮಾಡಿ ಇವ್ರು ನೋಡ್ತಾರೆ, ನೀನು ಮನೇಲಿ ಇರಬೇಕಾದ್ರೆ ಇಷ್ಟು ಸೈಲೆಂಟ್ ಆಗಿರುತ್ತೆ, ಅಲ್ಲಿ ಹೋದರೆ ನೀವು ಜ ಜೂನಿಯರ್ ಆಗಲಿ ಸೀನಿಯರ್ ಅವ್ರ ಜೊತೆ ವರ್ತನೆ ಮಾಡಬೇಕಾದ್ರೆ ತುಂಬ ಹೈ ಹೈ ಸ್ಪೀಚಲ್ಲಿ ಮಾತಾಡ್ತೀರಿ, ಅದು ಹೇಗೆ ಮನೆಗೆ ಬಂದಾಗ ಕೂಲ್ ಆಗ್ತೀರಿ ಹೇಗೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಆಟೋಮೆಟಿಕ್ ಅಲ್ಲಿ ಹೋದಾಗ ನಾವು ಹೇಗಿರಬೇಕು, ಹಾಗಿದ್ದರೆ ಮಾತ್ರ ನಮ್ಮ ಜೂನಿಯರ್ಸ್ ಆಗಲಿ ಯಾರಾದರೂ ನಾವು ಮಾತು ಕೇಳ್ತಾರೆ.
ಹ್ಮ್
ಸೊ ಆಟೋಮೆಟಿಕ್ ನಾವು ಚೇಂಜ್ ಆಗ್ತೇವೆ ಆ ಇದಕ್ಕೆ.
ಹ್ಮ್ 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 ಈಗ ಎಷ್ಟು ವರ್ಷ ಆಯಿತು ಸರ್ ಸೇನೆಗೆ ಸೇರಿ ಅಂತ?
ಹದಿನಾರು ವರ್ಷ ಆಯಿತು, ಹದಿನಾರು ವರ್ಷ ಕಂಪ್ಲೀಟ್ ಆಯಿತು.
ಹದಿನಾರು ವರ್ಷ. ಓಕೆ. ನಿಮ್ಮ ಜೊತೆಗೆ ಇರುವಂತಹ ಇತರ ಸೈನಿಕರು ನಿಮ್ಮಲ್ಲಿ ಏನಾದರೂ ಒಂದು ಹಂಚಿಕೊಳ್ಳುವಂತಹ ವಿಷಯ ವಿಷಯಗಳೇನಾದರೂ ಇದೆಯಾ ಅಂತ?
ಹ್ಞೂ.
ಅಂದರೆ ಜಾಸ್ತಿ ಅವರ ಪರ್ಸ್ನಲ್ ವಿಷಯ ನಾವು ಈ ಬೇರೆ ಕಡೆ ಶೇರ್ ಮಾಡಲಿಕ್ಕೂ ಆಗೋದಿಲ್ಲ, ಆರ್ಮಿ ವಿಷಯ ಸಹ ಜಾದ ಜಾಸ್ತಿ ಶೇರ್ ಮಾಡಲಿಕ್ಕೂ ಆಗೋದಿಲ್ಲ.
ಹ್ಮ್ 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 ಈಗ ಯಾವಾಗಾದ್ರೂ ನಿಮ್ಗೆ ಅನಿಸಿದ್ಯಾ ಸರ್, ಈಗ ಮನೇಲಿ ಏನೋ ಒಂದು ಆ, ಸ್- ಆ, ಏನೋ ಸೆಲೆಬ್ರೇಷನ್ ಏನಾದರೂ ಒಂದು ಇರ್ತದೆ, ಆ ಸಂದರ್ಭ ನಾನು ಇರಬೇಕಿತ್ತು?
ಹ್ಞೂ ಹ್ಞೂ ಹಾಂ, ತುಂಬ ಸಲ ಅನ್ನಿಸ್ತದೆ.
ಹ್ಮ್
ಅಂದರೆ ನಾವು ಇರುವ ಪೊ ಇದರಲ್ಲಿ ಪೊಸಿಷನ್ ನಾವು ಆ ಥರ ಮೈಂಡ್ಸೆಟ್ ಹಾಗೆ ಆಗಿದೆ ನಮ್ಮದು.
ಹ್ಮ್ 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 ನೀವಾಗ ಹೇಳಿದ್ರಿ ಇದು ಕೆಲಸ ಅಂತ ನಾವು ಮಾಡ್ತಾ ಇಲ್ಲ, ಸೇವೆ ಅನ್ನೋ ರೀತಿಯಲ್ಲಿ, ದೇಶ ಸೇವೆ ಅನ್ನುವಂಥ ರೀತಿಯಲ್ಲಿ ಮಾಡ್ತಾ ಇದ್ದೇವೆ ಅಂತ.
ಸೊ ಹಾಗೆ ಏನಿಲ್ಲ. ಹ್ಞೂ ಹಾಂ.
ಯಾವಾಗಾದ್ರೂ ಒಂದು ಸಿಚುವೇಶನ್ ಅಲ್ಲಿ ಬೇಡಪ್ಪ ಈ ಕೆಲಸ ಸಾಕು, ಇಲ್ಲಿಗೆ ಹೋಗುವ, ಬೇರೆ ಏನಾದ್ರೂ ಊರಲ್ಲಿ ನೋಡುವ ಅನ್ನುವಂಥ ಒಂದು ಮನಸ್ಥಿತಿಗೆ ಬಂದು ತಲುಪಿದ್ಯಾ? ಯಾವ್ದಾದ್ರೂ ಒಂದು ಸನ್ನಿವೇಶಗಳು ಅಂತ ಯೋಚನೆಗಳನ್ನು ಹುಟ್ಟಾಕಿಸಿದ್ಯಾ?
ಸೊ ಅಂದರೆ ಸ್ಟಾ ಸ್ಟಾರ್ಟಿಂಗ್ ನಾವು ಟ್ರೈನಿಂಗ್ ಹೋದಾಗ ಅಲ್ಲಿ ಟ್ರೈನಿಂಗ್ ಏನಿತ್ತು ಆ ಟೈಮಲ್ಲಿ ಸ್ವಲ್ಪ ಅನಿಸ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ತುಂಬ ಎಷ್ಟು ಹಾರ್ಡ್ ಆಗ್ತಿತ್ತು ಅಂದರೆ ಈಗ ಹೇಳಬಾರ್ದು ಆ್ಯಕ್ಚುಲಿ ಯಾರಿಗೂ, ಅಂದರೆ ಇನ್ನು ಜಾಯ್ನ್ ಆಗೋ ಹುಡುಗರಿಗೆ ಏನಿದ್ದಾರೆ ಅವರಿಗೆ ಮೋಟಿವೇಶನ್ ಕಮ್ಮಿ ಮಾಡಿದಾಗ ಆಗ್ತದೆ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ಸೊ ನಾವು ಅವಾಗ ಹೋದಾಗ ಟ್ರೈನಿಂಗ್ ಅಂತೂ ತುಂಬ ಟಫ್ ಇದೆ, ಇವಾಗ ಅಷ್ಟೇನಿಲ್ಲ ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ನಾವಿರೋ ಟೈಮಲ್ಲಿ ತುಂಬ ಟಫ್ ಇತ್ತು.
ಹ್ಮ್
ಆವಾಗ ಮಿಡ್ಲಲ್ಲಿ ಅನಿಸ್ತಿತ್ತು, ಅಂದರೆ ಮನೆಯವರಿಂದ ದೂರ ಇದ್ದೇವೆ ಅಂದರೆ ಮನೆಯಿಂದ ಸ್ವಲ್ಪ ಮನೆ ಜೊತೆ ಎಲ್ಲರ ಜೊತೆ ಇದ್ದಿದ್ದಲ್ಲ, ಅಲ್ಲಿ ಹೋದಾಗ ಲ್ಯಾಂಗ್ವೇಜ್ ಚೇಂಜ್ ಆಗ್ತದೆ.
ಹ್ಮ್
ಮಾಡ್ತೇವೆ
ಅಟ್ಲಿ ನಮ್ಮ ಕನ್ನಡ ಲ್ಯಾಂಗ್ವೇಜಿಂದ ಹೋಗಿ ಹಿಂದಿ ಲ್ಯಾಂಗ್ವೇಜ್ ಟ್ರಾನ್ಸ್ಫರ್ ಆಗಬೇಕು, ಇಲ್ಲಿಂದ ಒಬ್ಬನೇ ಅಷ್ಟು ದೂರ ಹೋಗಬೇಕು.
ಹ್ಮ್ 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 ಹೌದು. ಹ್ಮ್ ಹ್ಮ್
ನಾನು ಟ್ರೈನಿಂಗ್ ಇದ್ದು ಎ ಎಮ್ ಸಿ ಲಕ್ನೋದಲ್ಲಿತ್ತು, ಲಕ್ನೋ
ಓಕೆ.
ಅಮ್ಮ ಈಗ ಮಾಡ್ತೇವೆ, ನಾನು ಇನ್ನೊಂದು ಎರಡು ನಿಮಿಷ ಮಾಡ್ತೇನೆ.
ಟ್ರೈನಿಂಗ್ ಸೆಂಟ್ರ್ ಇದೆ. ಅಲ್ಲಿಗೆ ಹೋಗಬೇಕಾದ್ರೆ ಒಬ್ಬನೇ ಇಷ್ಟು ದೂರ ಹೋಗಬೇಕು, ಒಂದು ಎರಡೂವರೆ ದಿವಸ
ಹ್ಮ್
ಅಲ್ಲಿಗೆ ಅವರು ವೆಯ್ಟ್ ಮಾಡಿದ್ರಂತೆ.
ಟ್ರೈನ್ ಜರ್ನಿ ಆಗ್ತದೆ. ಅಲ್ಲಿ ಹೋಗಿ ರೀಚ್ ಆದಮೇಲೆ ಅಲ್ಲಿ ಅವ್ರ ಹತ್ರ ಮಾತಾಡಬೇಕು.
ಹ್ಮ್ ಹ್ಮ್
ಒಂದು ನಿಮಿಷ ಮಾಡ್ತೇನೆ ನಿಮಗೆ.
ಆದಮೇಲೆ ಹೊಸ ಹೊಸ ಜನರು ಅವ್ರ ಜೊತೆ ಬೇರ್ಕೋಬೇಕು, ಒಬ್ಬನೇ ಇರೋದು.
ಹ್ಮ್ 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 ಹ್ಮ್
ಕರ್ನಾಟಕದವರು ಅಷ್ಟೇನು ಇರಲಿಲ್ಲ ಅಲ್ಲಿ, ಕರ್ನಾಟಕದವರು ನಮ್ಮ ಸೆಕ್ಷನಲ್ಲಿ ಯಾರು ಇಲ್ಲ, ಎಲ್ಲ ಜೆ ಆ್ಯಂಡ್ ಕೆ ಆಗಲಿ ಆ ಕಡೆಯವರು ಇದ್ದರು. ಸೊ ಅವರು ಏನು ಮಾತಾಡ್ತಾರೆ ಏನು ನಗಾಡ್ತಾರೆ ನಮಗೇನು ಅರ್ಥ ಆಗ್ತಿಲ್ಲ. ಬಟ್ ನಿಧಾನ ಅವರ ಲ್ಯಾಂಗ್ವೇಜನ್ನು ಕಲಿತಾ ಅವ್ರ ಜೊತೆ ಬೆರಿಬೇಕಾದ್ರೆ ತುಂಬ ಟೈಮ್ ಹಿಡಿತದೆ.
ಹ್ಮ್ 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 ಹ್ಮ್
ಹಾಗೆ ನಿಧಾನ ಟೈಮ್ ಹಿಡಿ ಸ್ವಲ್ಪ ಅನಿಸ್ತಾ ಇತ್ತು, ಯಾರಿಲ್ಲ, ನಾನು ಒಬ್ಬನೇ.
ಹ್ಮ್
ಅವರು ಹೊಡಿತಿದ್ದ ಅದು ಸಾರಿ ಹೊಡಿತಾ ಹೇಳಲ್ಲ, ಅಂದರೆ ಪನಿಷ್ಮೆಂಟ್ ಏನಾದರೂ ಸಿಕ್ಕಿದಾಗ ಯಾಕೆ ಕೊಡ್ತಿದ್ದಾರೆ ಅಂತ ನಮ್ಗೆ ಆವಾಗ ಸ್ಟಾರ್ಟಿಂಗಲ್ಲಿ ಗೊತ್ತಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಆ ಆ ಹ್ಮ್ ಹ್ಮ್ ಹ್ಮ್
ಆದರೆ ಅವರ ರೂಲ್ಸ್ ಏನಿತ್ತು ಅಂದ್ರೆ ಒಬ್ಬ ತಪ್ಪು ಮಾಡಿದರೆ ಎಲ್ಲರಿಗೂ ಪನಿಷ್ಮೆಂಟ್, ಅಂದರೆ ಟೀಮ್ ವರ್ಕ್ ಅದು.
ಹ್ಮ್
ಅದಕ್ಕೆ ಹೇಳೋದು ಟೀಮ್ ವರ್ಕ್ ಅಂತ. ನಾವು ಆರ್ಮಿ ಅನ್ನೋದು ಒಂದೇ ಒಂದು ಟೀಮ್ ವರ್ಕ್ ಆಗಿರ್ತದಲ್ಲ.
ಹ್ಮ್ ಹ್ಮ್
ಸೊ ಹಾಗೆ ಅವರನ್ನು ಒಬ್ಬರು ಎಲ್ಲರ ಜೊತೆ ಇರುವ ಹಾಗೆ ಹೇಗಿರಬೇಕು ಅಂತ ಕಲಿಸ್ಕೊಡ್ತಾರೆ ಅಲ್ಲಿ.
ಹ್ಮ್
ಸೊ ನಮ್ಮ ಜೀವನದಲ್ಲಿ ಹೇಗಿರಬೇಕು ಅನ್ನೋದೊಂದು ಗೊತ್ತಾಗ್ತದೆ ಅಲ್ಲಿ ಟ್ರೈನಿಂಗಲ್ಲೇ ಗೊತ್ತಾಗ್ತದೆ ಹೇಗಿರಬೇಕು ನಾವು, ಅಂದರೆ ಎಂಥ ಕಷ್ಟ ಪರಿಸ್ಥಿತಿ ಬಂದರೂ ಸಹ ನಾವು ಹೇಗಿರ್ಬೋದು ಅನ್ನೋದೆಲ್ಲ ಟ್ರೈನಿಂಗಲ್ಲಿ ಕಲಿಸಿಕೊಡ್ತಾರೆ.
ಹ್ಮ್ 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 ಓಕೆ.
ಹ್ಞೂ
ನಾನು ಆಗಷ್ಟೇ ಮೇಡಮಲ್ಲಿ ಕೇಳಿದೆ ಎಷ್ಟು ಕಷ್ಟ ಆಯಿತು ಅಂತ.
ಹ್ಞೂ
ಅದೇ ಪ್ರಶ್ನೆ ನಿಮಗೆ ಕೇಳೋದಾದರೆ ನೀವೇನು ಹೇಳ್ತೀರಾ ಸರ್?
ಏನು
ಈಗ ಹತ್ತು ವರ್ಷ ಲವ್ ಮಾಡಿದ್ರಿ, ಆಮೇಲೆ ಮದುವೆ ಆದ್ರಿ, ಮದುವೆ ಆಗಿ ಅವರೇ ಹೇಳಿದರು ಎರಡು ದಿವಸಕ್ಕೆ ಹೋದರು ಅಂತ.
ಹ್ಞೂ
ಆ ಒಂದು ಸನ್ನಿವೇಶ ಸನ್ನಿವೇಶ ನಿಮ್ಗೆ ಎಷ್ಟು ಕಷ್ಟ ಆಗಿತ್ತು ಸರ್?
ಸೊ ಅಂದರೆ ಹ್ಞೂ ಹ್ಞೂ ಏನು ಸೊ ಆವಾಗ ಏನಾಗ್ತಿದ್ರು ಒಂದು ನಮ್ಮ ಪ್ರಾಬ್ಲಮ್ ಹಾಂ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ.
ಅಂದರೆ ದೇಶ ಸೇವೆ, ಇತ್ತೀಚೆ ಈ ಸೈಡಿನ ಹೆಂಡತಿ, ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ.
ಇವಾಗ ಮನೆ ಕಡೆಯಿಂದ ಸಹ ಏನು ಮನೆ ಕಡೆಯಿಂದ ಏನೋ ಪ್ರಾಬ್ಲಮ್ ಇದ್ದರು ಅದಕ್ಕೂ ಸಹ ನಿಭಾಯಿಸಬೇಕು, ಈ ಕಡೆಯಿಂದ ಡ್ಯೂಟಿ ಸಹ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋದು ಒಂದು ನಮಗೆ ಚಾಲೆಂಜ್ ಆಗಿರ್ತದೆ ತುಂಬ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಆದರೂ ಅದು ನಿಧಾನ ನಿಧಾನಕ್ಕೆ ಅದೇ ಹ್ಯಾಬಿಟ್ ಆಗ್ತದೆ, ನಿಧಾನ ನಿಭಾಯಿಸ್ಕೊಂಡು ಹೋಗಲೇಬೇಕಾಗ್ತದೆ, ಹೋಗ್ತೀವಿ.
ಹ್ಮ್ ಹ್ಮ್ ಅಲ್ಲಿ ನಿಮ್ಮ ಆ, ಸೇನೆಯಲ್ಲಿ ದಿನಚರಿ ಯಾವ ಥರ ಇರ್ತದೆ ಸರ್? ಅಂದರೆ ಈಗ ಸಾಮಾನ್ಯವಾಗಿ ನಮ್ಮ ಕೆಲಸ ನೋಡೋದಾದ್ರೆ ಒಂದು ನೈನ್ ಟು ಸಿಕ್ಸ್ ಅಂತ ಒಂದು ಶೆಡ್ಯೂಲ್ ಇರ್ತದೆ. ಸೊ ನಿಮ್ಮ ಇದರಲ್ಲಿ ಹೇಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಇರ್ತದ ಹೇಗೆ ಅಂತ?
ಹಾಂ, ಇಪ್ಪತ್ನಾಲ್ಕು ಗಂಟೆ ಅಂತ ಹೇಳ್ತಾರೆ, ಇರ್ತದೆ, ಹಾಗೇನಿಲ್ಲ, ಇರ್ತದೆ. ಅಂದರೆ ಬೆಳಿಗ್ಗೆ ನಾವು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡೋದ್ರಿಂದ ಒಂದು ಫೋರ್ ಓ ಕ್ಲಾಕಿಗೆ ಎದ್ದುಬಿಟ್ಟು ರೆಡಿಯಾಗಿ ಆದಮೇಲೆ ಪಿ ಟಿ ಅಂತ ಇರ್ತದೆ, ಒಂದು one and half hours P T ಇರ್ತದೆ, ಅದು ಮುಗಿಸ್ಕೊಂಡು ಆದಮೇಲೆ ಎಲ್ಲ ಪ್ರತಿಯೊಂದು ಡ್ರಿಲ್ ರೂಪದಲ್ಲಿ ಇರ್ತದೆ, ಪ್ರತಿಯೊಬ್ಬರಿಗೆ ಟೈಮಿಂಗ್ಸ್ ಅಂತ ಇರ್ತದೆ.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಸೊ ನೀವು ಏಳು ಗಂಟೆ ಏಳು ಅಂದರೆ ಏಳು ಗಂಟೆ ಒಳಗೆ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ, ಬ್ರೇಕ್ಫಾಸ್ಟ್ ಮಾಡೋದು ಸಹ ಒಂದು ಟೈಮಿಂಗ್ಸ್ ಒಳಗಡೆ ಮಾಡಬೇಕು.
ಹ್ಮ್
ಅದನ್ನು ಮಾಡಿದ ಮೇಲೆ ಎಂಟು ಗಂಟೆಗೆ ಕಾಲಿನ ಅಂತ ಇರ್ತದೆ.
ಹ್ಮ್ ಹ್ಮ್
ಆದಮೇಲೆ ಎಂಟು ಗಂಟೆಯಿಂದ ಪುನಃ ಡ್ಯೂಟಿ ಜಾ ಸ್ಟಾರ್ಟ್ ಆಗ್ತದೆ.
ಹ್ಮ್
ನಮ್ಮ ಏನು ಹಾಸ್ಪಿಟ್ಲಲ್ಲಿ ಏನು ವರ್ಕ್ ಇದೆ ಅದು ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಪುನಃ ಎರಡು ಎರಡು ಗಂಟೆ ತನಕ ವರ್ಕ್ ಇರುತ್ತೆ. ಎರಡು ಗಂಟೆ ತನಕ ವರ್ಕ್ ಆದಮೇಲೆ ಪುನಃ ಊಟ ಸ್ಟಾರ್ಟ್ ಆಗ್ತದೆ, ಅದು ಸಹ ಒಂದು ಡ್ರಿಲ್ ಇರ್ತದೆ.
ಹ್ಮ್ ಹ್ಮ್
ಆದಮೇಲೆ ಊಟದಿಂದ ಮಿಡ್ಲಲ್ಲಿ ಸ್ವಲ್ಪ ನಮಗೆ ರೆಸ್ಟ್ ಟೈಮ್ ಕೊಟ್ಟರೆ ಒಂದು ಮೂರರಿಂದ ಐದರ ತನಕ ಮತ್ತೆ ಪುನಃ ಗೇಮ್ ಅಂತಿದೆ, ಅದು ಸಹ ಒಂದು ಡ್ಯೂಟಿ ಪ್ರೇಡ್ ಅಂತ ಇರುತ್ತೆ ಅದು.
ಹ್ಮ್ ಹ್ಮ್
ಅದಕ್ಕೆ ಅಟೆಂಡ್ ಮಾಡಲಿ ಕಂಪಲ್ಸರಿ ಗೇಮ್ ಆಗಲಿ ಪಿ ಟಿ ಆಗಲಿ ಕಂಪಲ್ಸರಿ ಅಟೆಂಡ್ ಮಾಡಲೇಬೇಕಾಗ್ತದೆ. ಸೊ ಐದು ಗಂಟೆಗೆ ಪುನಃ ನಾವು ಅಟೆಂಡ್ ಮಾಡ್ತೇವಲ್ಲ ಗೇಮಿಗೆ, ಅದು ಮುಗಿದ್ರ ಮೇಲೆ ಪುನಃ ನಾವು ಫ್ರೆಶ್ ಅಪ್ ಆಗಿ ರೆಸ್ಟ್ ಆಗಿ ಆಮೇಲೆ ಪುನಃ ಎಂಟು ಗಂಟೆಗೆ ಏನಿದೆ ನೈಟ್ ಡ್ಯೂಟಿ ಅಂತ ಏನಾದರೂ ಶಿಫ್ಟ್ ಇದ್ದರೆ ನೈಟ್ ಡ್ಯೂಟಿ ಸ್ಟಾರ್ಟ್ ಆಗ್ತದೆ.
ಹ್ಮ್ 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 ಹ್ಮ್
ಅದು ನೈಟ್ ಡ್ಯೂಟಿ ಬೆಳಗ್ಗೆ ರಾತ್ರಿಯಿಂದ ಆರು ಗಂಟೆಯಿಂದ ಹಿಡಿದಿದ್ದು ಸಂಜೆ ಸಾರಿ ಸಂಜೆ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಏನು ಕಂಟಿನ್ಯೂಸ್ ಆಗ್ತದೆ.
ಹ್ಮ್ ಹ್ಮ್
ಮಿದ ಟೂ ಅವರ್ ಟೂ ಅವರ್ಸ್ ಬಿಟ್ಬಿಟ್ಟು ಶಿಫ್ಟ್ ಆಗ್ತದೆ.
ಹ್ಮ್ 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 ಹದಿನಾರು ವರ್ಷ ಆಯಿತು ಅಂತ ಹೇಳಿದ್ರಿ ಸರ್ ಸೇನೆಗೆ ಜಾಯ್ನ್ ಆಗಿ.
ಹ್ಞೂ
ನಿಮ್ಮ ಆಯ್ಕೆ ಪ್ರಕ್ರಿಯೆ ಯಾವ ಥರ ಇತ್ತು ಅಂತ, ಅಂದರೆ ಹೇಗೆ ಜಾಯ್ನ್ ಆದ್ರಿ ನೀವು, ಹೇಗೆ ಸೆಲೆಕ್ಟ್ ಆದ್ರಿ ಅಂತ?
ನಮ್ಮದು ಓಪನ್ ರ್ಯಾಲಿ ಇತ್ತು ಇಲ್ಲಿ.
ಹ್ಮ್ ನಿಮ್ಮ ಎಜುಕೇಷನ್ ಎಲ್ಲ ಸರ್?
ಸೊ ಆಲ್ಮೋಸ್ಟ್ ಎಲ್ಲ ಜಿ ಡಿ ನಾನು ಈ ಆರ್ಮಿ ಜಾಯ್ನ್ ಆಗಬೇಕಾದ್ರೆ ಟ್ವೆಲ್ತಿಂದ ಜಾಯ್ನ್ ಆಗ್ಲಿಕ್ಕೆ ಆಗೋದು. ಅಂದರೆ ನಾವು ಆವಾಗ ಫಸ್ಟ್ ಇಯರ್ ಬಿ ಕಾಮ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಆವಾಗ ಕಾಲ್ ಹೊರಾಗಿತ್ತು ಇಲ್ಲಿ ಉಡುಪಿಲಿ ಅಜ್ಜರ್ಕಾಡಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿ ಆಯ್ಕೆ ಆದಾಗ ಜಿ ಡಿ ಹೀಗೆಲ್ಲ ಒಂದೊಂದು ಗ್ರೂಪ್ ವೈಸ್ ಇರ್ತವೆ.
ಹ್ಮ್
ಸೊ ಆವಾಗ ನಾವು ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಏನೋ ಇಂಟರ್ವ್ಯೂ ರ್ಯಾಲಿ ಇತ್ತು, ಓಪನ್ ರ್ಯಾಲಿ. ಅಲ್ಲಿ ಒಂದು ಎಂಟು ಸಾವಿರ ತನಕ ಏನೋ ಬಂದಿದ್ದರು. ಅದರೊಂದು ಹೆಚ್ಚಂದರೆ ಒಂದು ನೂರ ಮೂವತ್ತು ಸೀಟ್ ಇದ್ದರೆ ಒಂದು ಎಂಟು ಸಾವಿರ ಜನ ಅದರಲ್ಲಿ ಚಾಯ್ಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಓಕೆ, ಅಂದರೆ ಡೈರೆಕ್ಟ್ ಸೆಲೆಕ್ಷನ್?
ಹಾಂ, ಡೈರೆಕ್ಟ್ ಎಕ್ಸಾಮ್ ಅಂದರೆ ಫಿಸಿಕಲ್ ಫಸ್ಟಿಗೆ ಆಗುತ್ತೆ.
ಎಕ್ಸಾಮ್ ಎಲ್ಲ ಏನೇನು? ಹ್ಮ್ ಓಕೆ.
ಅದರಲ್ಲಿ ಕ್ವಾಲಿಫೈ ಆದಮೇಲೆ ನೆಕ್ಸ್ಟ್ ಎಕ್ಸಾಮ್ ಇರ್ತದೆ.
ಹ್ಮ್ ಹ್ಮ್
ಅದೊಂದೊಂದು ಟೂ ಮಂತ್ ಬಿಟ್ಟು ನಮ್ಮನ್ನು ಎಕ್ಸಾಮಿಗೆ ಕರೀತಾರೆ, ಪುನಃ ಅದರಲ್ಲಿ ಪಾಸ್ ಹಾಗೆ ಸ್ಟೆಪ್ ಬೈ ಸ್ಟೆಪ್ ಇರ್ತದೆ.
ಹ್ಮ್ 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 ಅಂದರೆ ಈಗ ನೀವು ಡಿಗ್ರಿ ಫಸ್ಟ್ ಫಸ್ಟ್ ಇಯರಲ್ಲಿ ಈ ರೀತಿ ಎಲ್ಲ ಪ್ರೊಸೀಜರ್ಗಳಿಗೆ ನೀವು ಹೋದದ್ದು, ಮತ್ತೆ ನೀವು ಅಂದರೆ ಡಿಗ್ರಿ ಕಂಪ್ಲೀಟ್ ಮಾಡಬೇಕಂತೇನು ರೂಲ್ಸ್ ಇಲ್ಲ ಇದರಲ್ಲಿ?
ಹಾಂ, ನಾವು ಇಲ್ಲ ಇಲ್ಲ ನಾವು ಮತ್ತೆ ಕಂಪ್ಲೀಟ್ ಮಾಡಬೇಕೇನು.
ಹ್ಮ್ ಹ್ಮ್ ಸೆಲೆಕ್ಟ್ ಆದಮೇಲೆ ಡೈರೆಕ್ಟ್ ಜಾಯಿನ್.
ಹಾಂ, ಮತ್ತೆ ನೀವು ಓಪನ್ ಯೂನಿವರ್ಸಿಟಿಯಲ್ಲಿ ಯಾವುದಾದ್ರು ಎಕ್ಸಾಮ್ ಕೊಟ್ಟಿದ್ರೆ ಕಟ್ಬೋದು ಹಾಗೆ.
ಹಾಂ, ಓಕೆ. ನಿಮ್ಮ ಥರನೇ ಅನೇಕ ರೀತಿಯ ಯುವ ಜನತೆಗೆ ಅಥವಾ ಯುವಕರಿಗೆ ಸೇನೆಗೆ ಸೇರಬೇಕು ಅನ್ನುವಂಥ ಒಂದು ಹಂಬಲ ಇರ್ತದೆ. ಈಗಾಗಲೇ ಅಗ್ನಿವೀರಿಗೆ ಅನೇಕ ಜನರು ಸೇರ್ತಾರೆ, ಸೇರ್ತಾ ಇದ್ದಾರೆ ಕೂಡ.
ಹೌದು, ಇರ್ತಾರೆ.
ಸೊ ಅಂಥ ಒಂದು ಯುವಕರಿಗೆ ನಿಮ್ಮ ಪ್ರೇರಣೆಯ ಮಾತುಗಳು.
ಯುವಕರಿಗೆ ನಾನೇನು ಹೇಳೋದಂದರೆ, ನೀವು ಫಸ್ಟಿಗೆ ಆರ್ಮಿ ಬಗ್ಗೆ ತಿಳ್ಕೊಳ್ಳಿ. ಈಗ ಬೇರೆಯವ್ರು ಹೇಳ್ತಾರೆ ನಮ್ಮ ಹತ್ರ ಏನು ಜಾಬ್ ಇಲ್ಲ ಅಂತ ತಿಳ್ಕೊಂಡು ಆರ್ಮಿಗೆ ಯಾವತ್ತೂ ಬರ್ಲಿಕ್ಕೆ ಹೋಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಂದರೆ ನಿಮಗೆ ದೇಶಭಕ್ತಿ ಭಕ್ತಿ ಉಂಟು, ಹಾಂ ನಾನು ದೇಶಕ್ಕೊಂದು ಏನಾದರೂ ಸೇವೆ ಮಾಡಬೇಕು ಅಂತ ಮನಸ್ಸಲ್ಲಿದ್ದರೆ ಆರ್ಮಿಗೆ ಜಾಯ್ನ್ ಆಗ್ಬೋದು ಆರಾಮ.
ಹ್ಮ್ ಹ್ಮ್
ಆದರೆ ಆರ್ಮಿಗೆ ಜಾಯ್ನ್ ಆದರೆ ಒಂದಂದರೆ ನಿಮಗೆ ಲೈಫ್ ಒಂದು ಹೆಮ್ಮೆ ಇರ್ತದೆ, ಹಾಂ ನಾನು ದೇಶ ಸೇವೆ ಮಾಡಿದ್ದೇನೆ, ಅಥವಾ ಬೇರೆಯವರಿಂದ ನಿಮಗೊಂದು ರೆಸ್ಪೆಕ್ಟ್ ಏನಂದಿದೆ ಅದು ಕೊನೆ ತನಕ ನಿಮಗೆ ನಿಮಗಾಗಲಿ ನಿಮ್ಮ ಫ್ಯಾಮ್ಲಿಗಾಗಲಿ.
ಹ್ಮ್ ಹ್ಮ್ ಹ್ಮ್
ಈ ದೇಶದವರು ಆರ್ಮಿ ಅನ್ನೋರಿಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ ಎಲ್ಲಿ ಹೋದರೂ ಸಹ.
ಹ್ಮ್
ಇದೊಂದು ಹೆಮ್ಮೆ ಖುಷಿ ಆಗ್ತದೆ, ಹಾಂ ಇವನೊಬ್ಬ ಆರ್ಮಿಯವನು ಬಂದ ಅಂತ ಒಂದು ರೆಸ್ಪೆಕ್ಟ್ ಏನು ಕೊಡ್ತಾರೆ, ಅದೇ ನಮಗೊಂದು ಖುಷಿ ಆಗ್ತದೆ.
ಹ್ಮ್ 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 ಆರ್ಮಿಯಲ್ಲಿ ಕೆಲಸ ಮಾಡುವಂತಹ ಎಷ್ಟೋ ಜನ ಸೈನಿಕರ ಪತ್ನಿಯರು ಕೂಡ ನಿಮ್ಮ ನಿಮ್ಮ ಥರನೇ ಬೇರೆ ಬೇರೆ ರೀತಿಯ ತ್ಯಾಗಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಅಂಥವರಿಗೆ ಒಂದು ಸ್ಫೂರ್ತಿಯ ಮಾತುಗಳನ್ನು ಹೇಳೋದಾದ್ರೆ ಏನು ಹೇಳ್ತೀರಾ ಮೇಡಮ್?
ಮನಸ್ಸಲ್ಲಿ ಎಷ್ಟೇ ಕಷ್ಟ ಇರಲಿ, ನೋವಿರಲಿ, ಅಂದರೆ ಈಗ ಹಸ್ಬೆಂಡ್ ದೂರ ಇದ್ದಾರೆ, ಯುದ್ಧ ಆಗ್ತಾ ಉಂಟು, ಯಾವುದೇ ರಾಂಗ್ ಡಿಸಿಷನ್ ತಗೊಳ್ಬಾರ್ದು ಈ ಒಂದು ಸಿಚುವೇಶನಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಏನಂತ ಹೇಳಿದರೆ, ಅಂದರೆ ಎಲ್ಲವನ್ನು ನಿಭಾಯಿಸ್ಕೊಂಡು ಒಂದು ನನ್ನ ಗಂಡ ಯುದ್ಧ ಮಾಡ್ಲಿಕ್ಕೆ ಹೋದು ಜಯಶಾಲೆಗೆ ಬರ್ತಾರೆ, ನಮ್ಮ ನಾವು ಮ ನಾವಂದರೆ ಸೈನ್ಯದವರನ್ನು ಮದುವೆ ಆಗುವುದೇ ಒಂದು ನಮ್ಮಲ್ಲಿ ಒಂದು ಧೈರ್ಯದಿಂದಲೇ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಯಾರು ಕೂಡ ಆತ್ಮಸ್ಥೈರ್ಯ ಕಳ್ಕೊಳ್ಬಾರ್ದು ಅಂತ ನಾನು ಹೇಳ್ತೇನೆ.
ಹ್ಮ್
ಮತ್ತು ನಿಮ್ಮ ನಿಮ್ಮ ಹೇಗೆ ನಿಮ್ಗೆ ಏನು ಫೀಲಿಂಗ್ಸ್ ಎಲ್ಲರಿಗೂ ಒಂದೇ, ಆರ್ಮಿ ಅಂತ ಅವರಿಗೆ ಒಂದು ಡಿಫ್ರೆನ್ಸ್ ಇವರಿಗಂತ ಇಲ್ಲ.
ಹ್ಮ್ ಹೌದು ಹೌದು.
ಪ್ರತಿಯೊಬ್ಬರಿಗೂ ಒಂದು ಮೊದಲನೇದಾಗಿ ಧೈರ್ಯ ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವರು ಬರ್ತಾರೆ, ಅಂದರೆ ಅವರದ್ದು ಟೈಮು ಮೊಬೈಲ್ ಸ್ವಿಚ್ ಆಫ್ ಆಗಿರ್ತದೋ, ಯುದ್ಧ ಸ್ಟಾರ್ಟ್ ಆಗುವಾಗ ನೆಟ್ವರ್ಕ್ ಎಲ್ಲ ಬಂದ್ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
ಆ ಒಂದು ಸಿಚುವೇಶನಲ್ಲಿ ಅವರು ಸ್ವಲ್ಪ ಧೈರ್ಯವಾಗಿ ತಾಯಿ ಅವರ ಅಂದರೆ ಮಕ್ ಅವರ ಯುದ್ಧಕ್ಕೆ ಹೋದವರ ತಾಯಿ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ ಸ್ವಲ್ಪ ಧೈರ್ಯದಿಂದ ಇರಬೇಕು, ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ ಅನ್ನೋ ಒಂದು ಮನಸ್ಸಿನಲ್ಲಿ ಇಟ್ಕೊಂಡು ಅವರನ್ನು ಆತ್ಮ ಅಂದರೆ
ಹ್ಮ್ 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 ಅವರೀಗ ಮದುವೆ ಆದ ಎರಡು ದಿವ ಎರಡು ದಿವಸಕ್ಕೆ ಹೋದ್ರು ಅಂತ ಹೇಳಿದ್ರಿ. ಸೊ ಹೊಸತಾಗಿ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗ ಬೇರೆ ಬೇರೆ ರೀತಿಯ ಆಯ್ಕೆಗಳಿರ್ತವೆ ನಮ್ಮ ಒಂದು ವೈಯಕ್ತಿಕ ಬದುಕಿನಲ್ಲಿ. ಆ ಆಯ್ಕೆಗಳನ್ನು ನೀವು ಮಾಡುವಾಗ ನಿಮಗೆ ಇವರ ಒಂದು ಅನುಪಸ್ಥಿತಿ ತುಂಬ ಅಲ್ಲಿ ಕಾಣಿಸ್ತಿಲ್ವಾ ಅಂತ?
ಹಾಂ ಅಲ್ಲಿ ಅಂದರೆ ಅವ್ರು ಇರಬೇಕಿತ್ತು.
ಯಾವುದಾದ್ರೂ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಸಾಮಾನ್ಯವಾಗಿ ಯಾವುದೇ ಒಬ್ಬ ಮಹಿಳೆ ಗಂಡನಲ್ಲಿ ಒಂದು ಕೇಳೋದು ಸಾಮಾನ್ಯ ಅದು.
ಹೌದು.
ಸೊ ಆ ಸಂದರ್ಭದಲ್ಲಿ ಇವರ ಅನುಪಸ್ಥಿತಿ ನಿಮ್ಗೆ ಯಾವ ಥರ ಆಯಿತು ಅಂತ?
ಆ್ಯಕ್ಚುಲಿ ಇವರು ಇವರಿಗೆ ಟ್ರೈನಿಂಗ್ ಬರೋ ಒಂದು ಎರಡು ತಿಂಗಳು ಮುಂಚೆ ನನಗೆ ಗೊತ್ತಿತ್ತು, ಅಂದರೆ ಟ್ರೈನಿಂಗ್ ಬರ್ತದೆ ಅಂತ.
ಹ್ಮ್ ಹ್ಮ್ ಓಕೆ.
ಆದರೆ ನನಗೆ ಇವರ ರಜೆ ಯಾವಾಗ ಸಿಗ್ತದೆ ಅದು ಸಹ ನೋಡಬೇಕಿತ್ತು. ರಜೆ ಇವರಿಗೆ ಅಕ್ಟೋಬರಲ್ಲಿ ಸಿಕ್ತು.
ಹ್ಮ್ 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 ಹ್ಮ್
ಆ ಹತ್ತು ದಿವಸ ರಜೆಗೋಸ್ಕರ ನನ್ನ ಫಸ್ಟು ನನಗೆ ಇವರು ನನ್ನನ್ನು ಮದುವೆ ಆಗ್ತಿದ್ದಾರೆ ಅನ್ನೋ ಒಂದು ಖುಷಿ ಇದೆ.
ಹ್ಮ್ ಹ್ಮ್
ಅದು ನಂತರ ಅವರು ಡ್ಯೂಟಿಗೆ ಹೋಗಲಿ ತೊಂದರೆ ಇಲ್ಲ, ಮತ್ತೆ ಯಾವಾಗ ಏನು ಅಲ್ಲಿ ರಜೆ ಸಿಗ್ತದೆ ಮತ್ತೆ ಮೀಟ್ ಆಗ್ತೇವೆ, ಅದು ಕಾಮನ್.
ಹ್ಮ್ ಹ್ಮ್ ಹೌದು. ಹ್ಮ್
ಆದರೆ ಅವರು ನನ್ನ ಮದುವೆ ಆಗಿದ್ದಾರಲ್ಲ, ಅದು ನನಗೆ ತುಂಬ ಖುಷಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದೊಂದು ದೇವರು ಕೊಟ್ಟ ಅವಕಾಶ ಅದು.
ಹ್ಮ್ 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 ಓಕೆ.
ಅದಕ್ಕೆ ನಾವು ಇವತ್ತು ಕಟೀಲಿಗೆ ಹೋಗಿದ್ದು, ಅಂದರೆ ಅದೇ ದೇವಸ್ಥಾನದಲ್ಲೇ ನಾವು ಮದುವೆ ಆಗಿದ್ದು. ಬಟ್ ಇವತ್ತು ಕೂಡ ಅದೇ ಯುದ್ಧ ಆಗಿ ಒಳ್ಳೆ ರೀತಿಯಲ್ಲಿ ಬಂದಿದ್ದಾರೆ, ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗಿ ಒಂದು ಪೂಜೆ ಕೊಟ್ಟು ಬಂದಿದ್ದು.
ಹ್ಮ್ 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 ಈಗ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಯಾವಾಗಲಾದ್ರೂ ಈ ಒಂದು ಸಂದರ್ಭದಲ್ಲಿ ಇವರು ಇರ್ಬೇಕಿತ್ತಲ್ವಾ ಅನ್ನುವಂಥ ಒಂದು ಮನಸ್ಥಿತಿ ಕಾಡಿದ್ಯಾ ಅಂತ?
ಆಗ್ತದೆ. ಬರ್ತ್ ಅಂದರೆ ಬರ್ತಡೇ ಆಗಬೇಕು, ಆವಾಗ ಇರಬೇಕು ಅನಿಸ್ತದೆ, ಆ್ಯನಿವರ್ಸರಿಗೆ ಇರಬೇಕು ಅನಿಸ್ತದೆ. ಮತ್ತು ನಮ್ಮ ಅತ್ತೆಗೂ ಕೂಡ ಕೆಲವೆಲ್ಲ ಪ್ರೋಗ್ರಾಮಿಗೆ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು, ಪೂಜೆ ಆ ಥರ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದರೆ ಯಾವ ಫಂಕ್ಷನಿಗೂ ಅವ್ರು ಬರ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆರ್ಮಿಯಲ್ಲಿ ಫಂಕ್ಷನಿಗೋಸ್ಕರ ರಜೆ ಕೊಡೋದೇ ಇಲ್ಲ. ಅಂದರೆ ಅವ್ರಿಗೆ ಯಾವಾಗ ಡ್ಯೂಟಿ ಫ್ರೀ ಇರ್ತದೆ ಆ ಟೈಮಲ್ಲಿ ರಜೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದು ನಾವು ಅಕ್ಸೆಪ್ಟ್ ಮಾಡಲಿಕ್ಕೂ ಇಲ್ಲ, ಅವ್ರ ಹತ್ರ ಕೇಳಲಿಕ್ಕೂ ಇಲ್ಲ.
ಹ್ಮ್ ಓಕೆ. ಇಂಟರ್ವ್ಯೂಗಿಂತ ಇಂಟರ್ವ್ಯೂ ಸ್ಟಾರ್ಟ್ ಆದಾಗ ಪ್ರಾರಂಭದಲ್ಲಿ ನೀವು ಹೇಳಿದ್ದು ನನಗೆ ಆರ್ಮಿಯಲ್ಲಿ ಅಥವಾ ಒಂದು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಹುಡುಗನನ್ನೇ ಮದುವೆ ಆಗಬೇಕು ಅನ್ನುವಂಥ ಒಂದು ಆಸೆ ಇತ್ತು ಅಂತ. ಆ ಆಸೆ ಬಂದದ್ದು ಯಾಕೆ ಮೇಡಮ್?
ಅಂದರೆ ನನಗೆ ನಮ್ಮ ಅಜ್ಜ ಫಾರೆಸ್ಟ್ ಅಲ್ಲ, ಅಂದರೆ ನನಗೆ ಮೊದಲಿಂದನೂ ಪೊಲೀಸ್
ಹ್ಮ್ ಹ್ಮ್ ಅಂದ್ರೆ ಈಗ ಈ ಎಲ್ಲ ಕೆಲವೊಂದು ತ್ಯಾಗಗಳು ಇರಲೇಬೇಕಾಗ್ತದೆ, ಅದು ಕೂಡ ನಿಮಗೆ ಗೊತ್ತಿರ್ತದೆ. ಸೊ ಅದೆಲ್ಲ ಗೊತ್ತಿದ್ರೂ ಕೂಡ ಇದೇ ರೀತಿಯ ಒಂದು ಆಸೆ ಆಕಾಂಕ್ಷೆ ಹುಟ್ಟಲಿಕ್ಕೆ ಕಾರಣ ಏನು ಅಂತ?
ಗೊತ್ತಿದೆ. ಅಂದರೆ ನಾವು ನಾವು ಒಂದು ದೇಶ ಸೇವೆ ಮಾಡಬೇಕಂತ, ಅಂದರೆ ನನ್ನ ನಾನು ಆ್ಯಕ್ಚುಲಿ ಈಗ ಪೊಲಿಟಿಕ್ಸಲ್ಲಿದ್ದೀನಿ, ಬಟ್ ನನಗೆ ದೇಶ ಸೇವೆ ಮಾಡಬೇಕಂತ ತುಂಬ ಆಸೆ ಇತ್ತು.
ಹ್ಮ್ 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 ಓಕೆ.
ಅದಕ್ಕೋಸ್ಕರ ನನಗೆ ಆರ್ಮಿ ಅದು ಅವರೇ ಬೇಕು ಅಂತ ಮೊದಲೇ ಹೇಳಿದೆ.
ಹ್ಮ್ ಹ್ಮ್
ಅವರಿಗೆ ಟ್ರೈನಿಂಗ್ ಹೋಗುವಾಗಲೂ ಧೈರ್ಯ ತುಂಬಿದೆ ನಾನು, ನೀವು ಮೊದಲಿಂದ ಅದನ್ನು ಸೇರಿ ಲಾಸ್ಟ್ ನಿಮ್ಮ ಎಲ್ಲ ಡ್ಯೂಟಿ ಆದ ನಂತರ ಮದುವೆ ಆಗುವಂಥ ಪ್ಲ್ಯಾನಲ್ಲಿದ್ದೇವೆ.
ಹ್ಮ್ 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 ಹ್ಮ್
ಮತ್ತು ದೇವರಿಚ್ಛೆ, ಅವರನ್ನು ಕೊಡೋದು ಬಿಡೋದು ಅವನ ಇಚ್ಛೆ. ಮತ್ತು ಜಾಸ್ತಿ ನಾವೆಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಅವ್ರು ನನ್ನ ಜೊತೆಯೇ ಇರಬೇಕು, ನನ್ನ ಅಂದರೆ ನಾನು ಮದುವೆಯಾಗಿ ಹೊರಗಡೆ ಅವ್ರನ್ನ ಕಳಿಸ್ಬಾರ್ದು, ಆ ಥರ ಯಾವತ್ತೂ ಬರಲಿಲ್ಲ.
ಹ್ಮ್ ಹ್ಮ್
ಅವ್ರು ದೇಶ ಸೇವೆ ಮಾಡಲಿ, ನಾವಿಲ್ಲಿ ಸಮಾಜ ಸೇವೆ ಮಾಡ್ತೇವೆ ಅಂತ ಎಣಿಸ್ಕೊಂಡಿದ್ದು ಅಷ್ಟೆ.
ಹ್ಮ್ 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 ಓಕೆ. ಕೊನೆಯದಾಗಿ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್ ನೀವು?
ಜನರ ಒಂದು ಪ್ರೀತಿ ಏನಿದೆ, ನಾವು ಅಲ್ಲಿ ಹೋದಾಗ ಪ್ರತಿಯೊಬ್ಬರು ಒಂದು ಕಾಲ್ ಮಾಡಿಕೊಂಡು ಏನಾಯಿತು, ಪ್ರತಿಯೊಂದು ಹೀಗೆ ಸೇಫ್ ಆಗಿರಿ, ಏನು ಜನರು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾರೆ, ಆವಾಗ ಗೊತ್ತಾಗ್ತದೆ ಹಾಂ ನಮ್ಮ ಮೇಲೆ ಅಪರೂಪವಾಗಿ ಎಲ್ಲರೂ ಆ ಟೈಮಲ್ಲಿ ನಮ್ಮನ್ನು ಕಾಲ್ ಮಾಡಿ ಮಾತಾಡ್ತಾರೆ, ಅದು ತುಂಬ ಖುಷಿ ಆಗ್ತದೆ.
ಹ್ಮ್ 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 ಹ್ಮ್
ಅಂದರೆ ಹಾಂ ನೀವು ಯುದ್ಧ ಈ ಯುದ್ಧದ ಸಮಯದಲ್ಲಿ ನೀವು ಹೇಗಿದ್ದೀರಲ್ಲಿ, ಯಾವ ರೀತಿ ಸಿಚುವೇಶನಲ್ಲಿದೆ, ನೀವು ಪರವಾಗಿಲ್ಲ, ನಿಮ್ಮ ಧೈರ್ಯವನ್ನು ಕುಂದ್ಕೋಬೇಡಿ, ನಾವು ಅಂದರೆ ಧೈರ್ಯವನ್ನು ಕುಂದಬೇಡಿ, ನೀವು ಒಂದು ಧೈರ್ಯವಾಗಿರಿ ಅಂತ ಎಲ್ಲರ ಮನೆಯವರಾಗಲಿ ಅದು ಫ್ರೆಂಡ್ಸ್ ಸರ್ಕಲಲ್ಲಿ ಎಲ್ಲರೂ ಕಾಲ್ ಮಾಡ್ತಿದ್ದರು.
ಹ್ಮ್ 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 ಹ್ಮ್
ಸೊ ಅವರಿಗೆಲ್ಲ ನಾನು ಚಿರಋಣಿ ಆಗಿರ್ತೇನೆ. ಅಂದರೆ ಆ ಸಿಚುವೇಶನಲ್ಲೆಲ್ಲ ಧೈರ್ಯ ತುಂಬ್ತಾರಲ್ಲ ಅವರು, ಖುಷಿ ಆಗ್ತದೆ.
ಹ್ಮ್ ಓಕೆ, ನೀವು ಹೇಳೋದಾದ್ರೆ?
ನಾನು ಒಂದು ಸೈನಿಕನ ಹೆಂಡತಿಯಾಗಿ ಪ್ರತಿಯೊಬ್ಬರ ಹತ್ರ ಹೇಳೋದೊಂದೇ, ಇಡೀ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಕೂಡ ಸೈನಿಕರಿಗೆ ಏನೂ ತೊಂದರೆ ಆಗಬಾರ್ದು, ಯುದ್ಧದಲ್ಲಿ ಜಯಶಾಲಿಯಾಗಿ ಬರಬೇಕು ಅಂತ ಪ್ರತಿಯೊಬ್ಬರು ದೇವಸ್ಥಾನದಲ್ಲಿ ಪೂಜೆ ಹೋಮ ಪ್ರತಿಯೊಂದು ಮಾಡ್ತಿದ್ದಾರೆ. ಹಾಗೆ ಅವರು ಅವರಲ್ಲಿರೋ ರೋಷಗಳನ್ನು ನೋಡಿದರೆ, ಅಂದರೆ ಅವರು ಅಂದರೆ ಆರ್ಮಿಯವರ ಶಕ್ತಿಗೆ ಅವರೇ ಕಾರಣ. ಅಂದರೆ ಅಷ್ಟು ಅವರು ಧೈರ್ಯ ಆಗಲಿ, ಅವರ ಹೋರಾಟ ಆಗಲಿ ಪ್ರತಿಯೊಂದು ನೋಡುವಾಗ ಖುಷಿ ಆಗ್ತದೆ.
ಹ್ಮ್ ಹೌದು.
ಅವರೆಲ್ಲ ಒಂದು ಪ್ರೀತಿಯ ಇದರಿಂದನೇ ನಮ್ಮ ಎಲ್ಲ ಆರ್ಮಿಯವರು ಸೇಫಾಗಿರಲಿ ಅಂತ ನಾನು ಬೇಡ್ಕೊಳ್ತೇನೆ ಅಷ್ಟೆ. ಎಲ್ಲ ಜನರಿಗೂ ತುಂಬ ಧನ್ಯವಾದ.
ಓಕೆ ಓಕೆ, ಸೊ ತುಂಬ thank you sir. ಎಲ್ಲೂ ಹೋಗದೆ ನಮ್ಮ ಒಂದು ಕರೆಗೆ ಓಗೊಟ್ಟು ನಿಮ್ಮ ಅಮೂಲ್ಯ ಸಮಯ ಸಮಯವನ್ನು ನಮ್ಮ ಜೊತೆ ವಿನಿಯೋಗಿಸಿದ್ದೀರಿ. ಸೊ ಅದಕ್ಕಾಗಿ ತುಂಬ ಹೃದಯ ಧನ್ಯವಾದಗಳು.
ನಿಮಗೂ ತುಂಬ Thanks.